ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ ವಾಣಿ ಕೇಳುಗರೆ, ಇವತ್ತು ನನ್ನ ಜೊತೆ ಸುಂದರೇಶ್ ಬಿ ಎಂ ಅವರಿದ್ದಾರೆ. ಬೊಮ್ಮನ ಕೊಡುಗೆ ಇದು ಪ್ರದೇಶ ಬಂದ್ಬಿಟ್ಟು ಇವರ ಒಂದು ಜಮೀನು ಬಂದ್ಬಿಟ್ಟು ಮೇಲಿನ ಹನಸವಾಡಿ, ಶಿವಮೊಗ್ಗದಲ್ಲಿ ವಾಸವಾಗಿರ್ತಾರೆ. ಗಗನ ಫಾರ್ಮ್ ಅಂತ ಹೇಳ್ಬಿಟ್ಟು ಸಣ್ಣದಾಗಿ ಒಂದು ನರ್ಸರಿಯ ಒಂದು ನಿರ್ವಹಣೆ ಕೂಡ ಮಾಡ್ತಾ ಇದ್ದಾರೆ, ಜಮೀನಿನ ಒಂದು ತೋಟದ ಒಂದು ನಿರ್ವಹಣೆ ಜೊತೆಗೆ. ಬನ್ನಿ, ಇವು ಯಾವ ಒಂದು ಕ್ರಮದಿಂದ ಇವರು ಯಾವ ಒಂದು ವಿಧಾನಗಳನ್ನ ಅಳವಡಿಸ್ಕೊಂಡ್ಬಿಟ್ಟು ತಮ್ಮ ಕೃಷಿ ತೋಟದ ಒಂದು ನಿರ್ವಹಣೆ ಮಾಡ್ತಾ ಇದ್ದಾರೆ, ನರ್ಸರಿ ಒಂದು ನಿರ್ವಹಣೆ ಮಾಡ್ತಾರೆ ಅನ್ನೋದನ್ನ ಮಾಹಿತಿ ಪಡೆದುಕೊಳ್ಳೋಣ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ.
ಹೇಳಿ, ಯಾವ ವರ್ಷದಿಂದ ತಾವು ಈ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ ಸರ್?
ನಾನು ಈ ಜಾಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಸರ್.
ಅಡಿಕೆ ಸ್ಟಾರ್ಟ್ ಮಾಡಿದ್ದೀನಿ ಫಸ್ಟು. ಅಡಿಕೆಗೆ ಸ್ವಲ್ಪ ನೆರಳು ಬಂದ ಮೇಲೆ ಮೆಣಸು, ಏಲಕ್ಕಿ, ಅಡಿಕೆ, ಅದ್ರ ಜೊತೆಲಿ ಏಲಕ್ಕಿ, ಆಮೇಲೆ ಹಣ್ಣಿನ ಗಿಡಗಳು.
ಹ್ಮ್ ಹ್ಮ್ ಹ್ಮ್
ಈಗ ರೀಸೆಂಟಾಗಿ ಕಾಫಿ ಹಾಕ್ಕೊಂಡಿದ್ದೀನಿ.
ಹ್ಮ್
ಕೋಕೋ ಒಂದು ಸರಿ ಹಾಕಿ ಎರಡನೇ ರೌಂಡ್ ಹಾಕಿದ್ದೀನಿ ಕೋಕೋನು. ಈಗ ಅಂತರ್ ಬೆಳೆಯಾಗಿ ಎಲ್ಲ ಎಲ್ಲ ಜೀರೋ ಕಲ್ಟಿವೇಷನ್ ಇದು.
ಮತ್ತೆ ಹಾಂ ಹಾಂ
ಯಾವುದು ಗುದ್ಲಿ ಕೆಲಸ ಮಾಡಲ್ಲ ನಾವು ಇದು ಮಾಡ್ಕೊಂಡು.
ಹ್ಮ್
ಜೊತೆಲಿ ನನಗೆ ಫುಲ್ ಟೈಮ್ ಕೆಲಸ ಆಗಲಿ ಅಂತ ಸ್ವಲ್ಪ ಜಾಗದಲ್ಲಿ ನಾನು ನರ್ಸರಿ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ಓನ್ಲಿ ಹಾರ್ಟಿಕಲ್ಚರ್ ಪ್ಲಾಂಟ್ಸು.
ಹ್ಮ್ ಹ್ಮ್ ಹಾಂ
ನನಗೆ ಕ್ಯಾಂಪ್ಕೋದಿಂದ ಆರ್ಡರ್ಸ್ ಇರುತ್ತೆ. ಎನ್ ನಂದು nursery N H M approved ಆಗಿದೆ.
ಹಾಂ ಹಾಂ
ಹಾಂ, ಇನ್ನು ಈ ಫುಲ್ ಟೈಮ್ ಆಗಿ ನಾನು ಇದನ್ನು ಕೆಲಸ ಮಾಡ್ತೀನಿ.
ಓ ಹಾಂ
ನಾನಿಲ್ಲಿ ನನಗೆ ಸಿಟಿ ಹತ್ತಿರ ಇರೋದ್ರಿಂದ ಫುಲ್ ಟೈಮ್ ಬೆಳಿಗ್ಗೆ ಬಂದುಬಿಟ್ರೆ ನಾನು ಈವನ್ ಮಧ್ಯಾಹ್ನ ಊಟಕ್ಕೆ ಹೋಗೋದು, ಸಂಜೆನೇ ಹೋಗೋದು.
ಹ್ಮ್ ಹ್ಮ್
ಆ ಈಗ ಎಲ್ಲದನ್ನು ಜೀರೋ ಕಲ್ಟಿವೇಷನ್ನೇ ನಡ್ಕೊಂಡು ಹೋಗ್ತಾಯಿದೆ.
ಹಾಂ ಹ್ಮ್ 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 ಈಗ ನರ್ಸರಿ ಅಂತ ಹೇಳಿದ್ರಿ, ಇದರಲ್ಲಿ ಯಾವ ಯಾವ ಅಂದರೆ ಕೇವಲ ತೋಟಗಾರಿಕೆ ಸಂಬಂಧಪಟ್ಟಿದ್ದು, ಇದ್ರ ಜೊತೆಗೆ ಈಗ ಪಟ್ಟಣಗಳಲ್ಲಿ ಈಗ ಇಂಡೋರ್ ಪ್ಲಾಂಟ್ಸ್, ಔಟ್ಡೋರ್ ಪ್ಲಾಂಟ್ಸ್ ಅಂತ ಹೇಳ್ತಾರಲ್ಲ ಸರ್, ಆ ಥರದ್ದು ಏನಾದರೂ?
ಹೌದು. ಇಲ್ಲ, ನನ್ನ ಹತ್ರ ಇಂಡೋರ್ ಪ್ಲ್ಯಾಂಟ್ಸ್ ಅಂದರೆ ನಂದು ಇಂಟೀರಿಯರ್ ಇರೋದ್ರಿಂದ ನಾನು ಇಂಡೋರ್ ಪ್ಲ್ಯಾಂಟ್ಸಿಗೆ ಹೋಗಿಲ್ಲ.
ಹ್ಮ್ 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 ಹ್ಮ್
ನನ್ನ ಹತ್ರ ಕಾಫಿ, ಅಡಿಕೆ, ಏಲಕ್ಕಿ, ಕಾಳುಮೆಣಸು, ಗ್ರಾಫ್ಟೆಡ್ ಹಣ್ಣಿನ ಎಲ್ಲ ಗಿಡಗಳು ಇದೆ ನನ್ನ ಹತ್ರ.
ಹಾಂ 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 ಹ್ಮ್ ಹ್ಮ್
ಹಲಸು, ಮಾವು, ಆಮೇಲೆ ವಾಟರ್ ಆ್ಯಪಲ್ಲು, ನೇರಳೆ ಎಲ್ಲ ಗ್ರಾಫ್ಟೆಡ್ ಮಾಡ್ತೀನಿ. ಎಗ್ ಫ್ರೂಟು, ಬಟರ್ ಫ್ರೂಟು, ಇಂಥ ಹಣ್ಣಿನ ಗಿಡ ನಾನು ಹಾರ್ಟಿಕಲ್ಚರ್ ಪ್ಲಾಂಟ್ಸೇ ಹೆಚ್ಚಿಗೆ ಮಾಡೋದು.
ಹ್ಮ್ ಹ್ಮ್
ಇಂಡೋರ್ ಪ್ಲಾಂಟ್ಸ್ ನನಗೆ ಇಂಟೀರಿಯರ್ ಆದ್ರಿಂದ ನಾನು ಮಾಡೋಕ್ಕೆ ಹೋಗಿಲ್ಲ ಹೋಗಿಲ್ಲ
ಅದು ಅದು ಹೋಗಿಲ್ಲ ಅಂತ ಹೇಳ್ತೀರಾ. ಈಗ ಜೀರೋ ಕಲ್ಟಿವೇಶನ್ ಅಂದ್ರಿ, ಇದು ಯಾರು ತಮಗೆ ಅಂದ್ರೆ ಈ ವಿಧಾನದ ಬಗ್ಗೆ ಹೇಳಿದ್ರು ಅಂತ ಹೇಳ್ಬೋದು, ಅಥವಾ ನೀವೇ ಹೋಗಿ ತಿಳ್ಕೊಂಡಿದ್ದೀರಾ, ಅಥವಾ ಇದ್ರ ಬಗ್ಗೆ ತಾಂತ್ರಿಕ ಮಾಹಿತಿ ಅಥವಾ ತರಬೇತಿ ಏನಾದರೂ ಪಡೆದಿದ್ದೀರಾ?
ಇಲ್ಲ, ತಾಂತ್ರಿಕ ಮಾಹಿತಿ ಏನು ಪಡೆದಿಲ್ಲ. ನನ್ನ ಅನುಭವದಲ್ಲೇ ನಾನು ಆಲ್ಮೋಸ್ಟ್ ನಲ್ವತ್ತು ನಲ್ವತ್ತೈದು ವರ್ಷ ಈ ಕೃಷಿ ಫೀಲ್ಡಲ್ಲಿ ಇರೋದ್ರಿಂದ ನನ್ನ ಅನುಭವದಲ್ಲೇ ನಾನು ತಿಳ್ಕೊಂಡು ಮಾಡಿದ್ದೀನಿ.
ಕೃಷಿ ಹಾ ಹಾ
ಲೇಬರ್ ಕಾಸ್ಟ್ಲಿ ಈಗ, ಯಾಕಂದರೆ ಬುಡ ಬಿಡಿಸಿ ಹಾಕೋದ್ರಿಂದ, ಆಮೇಲೆ ಕಲ್ಟಿವೇಷನ್ ಒಂದು ಸರಿ ಬುಡ ಕಡಿತಿ ಮಾಡೋದು, ನಾವು ನನ್ನ ಹತ್ರ ಸ್ಪ್ರಿಂಕ್ಲರ್ ಸಿಸ್ಟಮ್ ಇರೋದ್ರಿಂದ ನಾವು ಮೇಲೆ ಹಾಕಿ ಕಸ ಹಾಕಿ ಮುಚ್ಚಿಬಿಡ್ತೀವಿ ಕಾಣದಿದ್ದ ಹಾಗೆ.
ಹ್ಮ್ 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 ಮುಚ್ಬಿಡ್ತೀವಿ. ಹಾ ಹ್ಮ್
ಅದು ಎಲ್ಲ ಡಿಕಂಪೋಸ್ ಆಗುತ್ತೆ.
ಹ್ಮ್
ನನಗೆ ನೋಡಿದಾಗ ಗೊತ್ತಾಗುತ್ತೆ ಏನು ತೊಂದರೆ ಆಗಿಲ್ಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಗೊಬ್ಬರ ಕಮ್ಮಿ ಆದಾಗ ಮೇಲ್ಗಡೆ ಹಾಕ್ತೀವಿ, ಮುಚ್ಚಿಬಿಡ್ತೀವಿ ಕಸದಲ್ಲಿ.
ಹ್ಮ್ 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 ಅನುಕೂಲ ಆಗಿದೆ ಅಂತ ಹೇಳ್ತೀರಿ.
ಆದ್ದರಿಂದ ನನ್ನ ಅನುಕೂಲ ಆಗಿದೆ ಅನುಕೂಲ ಆಗಿದೆ.
ಈಗ ಮುಖ್ಯವಾಗಿ ಅಡಿಕೆ ಬೆಳೆ ಅಲ್ವಾ?
ಹೌದು.
ಅಡಿಕೆಯಲ್ಲಿ ಈಗ ನೀವು ಹೇಳಿದ್ರಿ ಈಗ ತರಹವಾರು ಒಂದು ಅಂತರ್ ಬೆಳೆಯಾಗಿ ತಗೊಂಡಿದ್ರಿ, ಒಂದೊಂದೇ ಹೇಳಿ ಸರ್, ಯಾವೆಲ್ಲ ಒಂದು ಅಂತರ್ ಬೆಳೆ ತಗೊಂಡಿದ್ರಿ?
ನನ್ನಲ್ಲಿ ಫಸ್ಟ್ ಮೇಜರ್ ಅಡಿಕೆ ನೆರಳು ಬಂದ ಮೇಲೆ ಮೆಣಸು ಹಾಕಿದ್ದೀನಿ.
ಹ್ಮ್
ಅದ್ರ ಜೊತೆಲಿ ಕೋಕೋ ಹಾಕಿದೆ, ಕೋಕೋ ಈಗಲೂ ಇದೆ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ನೆರಳಿದೆಯಾ ಜಾಸ್ತಿ ಬಾರ್ಡ್ರ್ ಸೈಡಲ್ಲಿ ಏಲಕ್ಕಿ ಹಾಕಿದ್ದೀನಿ.
ಏಲಕ್ಕಿ.
ಅದನ್ನು ಏಲಕ್ಕಿ ಪಣಿ ಇದ್ರದ್ದು ನಲ್ಲಾನಿ ಇದೆ, ಆಮೇಲೆ ಮೂಡಿಗೆರೆ ಒಂದಿದೆ, ಆ ವೆರೈಟೀಸ್ ಇದೆ.
ಹಾಂ ಹಾಂ ಹ್ಮ್ ಹ್ಮ್
ಮತ್ತು ಬಾರ್ಡ್ರಲ್ಲಿ ನಾನು ಫುಲ್ಲು ಸಿಲ್ವರು ಸಾಗುವಾನೆ ಹಾಕಿದೆ. ಈಗೆಲ್ಲ ನಾನು ಒಂದು ರೌಂಡ್ ಕಟಿಂಗ್ ಮಾಡಿದ್ದೀನಿ.
ಹಾಂ
ಜೊತೆಲಿ ಬಾರ್ಡ್ರಲ್ಲಿ ಒಂದಷ್ಟು ತೆಂಗು ಹಾಕೊಂಡಿದ್ದೀನಿ.
ಹಾಂ.
ಆಮೇಲೆ ಹಣ್ಣಿನ ಗಿಡ ಎಲ್ಲ ಕಡೆ ಬಿಸಿಲು ಎಲ್ಲಿ ಹೊಡಿತದಲ್ಲ
ಇದು ಏನು ಬೇಲಿ ಅಂತನಾ ಅಥವಾ ನೆರಳಿಗೋಸ್ಕರನಾ?
ನೆರಳಿಗೋಸ್ಕರ ಬಾರ್ಡರ್ ನನಗೆ ಅಡಿಕೆಗೆ ತೊಂದರೆ ಆಗ್ಬಾರ್ದು ಅಂತ ಹಣ್ಣಿನ ಗಿಡಗಳು ಹಾಕಿದ್ದೀನಿ.
ಹಾಂ ಹಾಂ
ನನಗೆ ಏನು ನನ್ನ ನನಗೆ ತಿನ್ನೋಕೆ ಅಥವಾ ನಮ್ಮ ಮನೆಗೆ ಹಾಕುವಷ್ಟು ಹಣ್ಣಿನ ಗಿಡಗಳು ನಾನೇ ತೊಳ್ತೀವಿ.
ಹ್ಮ್
ಆಮೇಲೆ ಬಾಳೆಹಣ್ಣಾಗಲಿ ಬಾರ್ಡ್ರ್ ಬಾಳೆ ಹಾಕಿದ್ದೀನಿ, ಡಿಸ್ಟರ್ಬ್ ಆಗದಿದ್ದಂಗೆ.
ಹ್ಮ್ ಹ್ಮ್
ಎಲ್ಲ ನಮಗೇನಾದರೆ ಬಂದಿದ್ದು ಅಟ್ಲೀಸ್ಟ್ ಪೆಟ್ರೋಲ್ ಚಾರ್ಜರೇ ಗಿಟ್ಟುತ್ತೆ. ವಾರಕ್ಕೊಂದು ಹತ್ತು ದಿವಸ ಹದಿನೈದು ದಿವಸ ಕಾರಲ್ಲೇ ಹಾಕೊಂಡು ಹೋಗ್ತೀವಿ ತರ್ತೆ.
ಹೌದು ಹೌದು. ಹ್ಮ್
ಆ ಥರ ವ್ಯವಸ್ಥೆ ನಾನು ಮಾಡ್ಕೊಂಡಿದ್ದೀನಿ ಈಗ.
ಹ್ಮ್ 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 ಹ್ಮ್.
ಹ್ಞೂ
ಈಗ ಇದರ ಒಂದು ಜೀರೋ ಕಲ್ಟಿವೇಶನ್ ಅಂದ್ರೆ ಯಾವುದೇ ಒಂದು ಅಂತರ್ ಬೇಸಾಯ ಇಲ್ದೇನೆ ತಾವು ಇದು ಮಾಡ್ತಾ ಇದ್ದೀರಾ. ಗೊಬ್ಬರದ ಒಂದು ನಿರ್ವಹಣೆಗೆ ಬಂದ್ರೆ ಸರ್ ಹೇಗೆ, ಯಾವ ಒಂದು ಮೂಲ?
ಗೊಬ್ಬರ ನಾವು ಈಗ ಗೊಬ್ಬರ ಎಲ್ಲ ಕಾಸ್ಟ್ಲಿ ಆಗಿದೆ. ಆದ್ದರಿಂದ ಯಾವಾಗ ಒಂದು ಸರಿ ಕುರಿ ಗೊಬ್ಬರ ಆಮೇಲೆ ಕಾಂಪೋಸ್ಟ್ ಮಾಡ್ಕೊಳ್ತೀವಿ.
ಹ್ಮ್ ಕಾಂಪೋಸ್ಟ್ ಮಣ್ಣು.
ಈಗಿನ ಲೇಬರಲ್ಲಿ ಆಮೇಲೆ ಒಳ್ಳೆ ಗೊಬ್ಬರನೂ ಸಿಗ್ತಾಯಿಲ್ಲ. ನಮ್ಮ ಹತ್ರ ದನ ಸಾಕಾಣಿಕೆ ಮಾಡಿ ಮಾಡೋಕ್ಕೆ ಜಾಗ ಇಲ್ಲ, ನಾವು ವ್ಯವಸ್ಥೆನಿಲ್ಲ, ಈಗ ಲೇಬರು ಸಿಗಲ್ಲ ನಮಗೆ.
ಹ್ಮ್ ಜಾಗ. Okay sir.
ಆ ದೃಷ್ಟಿ ಎಲ್ಲ ಅಪರೂಪ ಸಿಕ್ಕಿದ್ರೆ ಇವತ್ತು ಅನ್ನಪೂರ್ಣ ತಂದಿದ್ದೀನಿ. ಇಲ್ಲಿ ವರ್ಮಿ ಕಾಂಪೋಸ್ಟ್ ಸಿಗ್ತದೆ, ಮೂರು ನಾಲ್ಕು ಕೆ ಜಿ ಹಾಕಿ ಅದು ಸ್ವಲ್ಪ ತೆಳ್ಳಗೆ ಕಸ ಹಾಕಿ ಮುಚ್ಚಿಬಿಡ್ತೀವಿ ನಾವು, ಅದು ಸಾಕಾಗ್ತದೆ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಅದಲ್ದಿದ್ದಾಗ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಆಮೇಲೆ ಅವನ್ನೆಲ್ಲ ಹಾಕ್ತೀವಿ, ಬುಡಕ್ಕೆ ಹಾಕಿ ಮುಚ್ಕೊಂಡು ಹೋಗ್ತೀವಿ, ಅದು ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ನನಗೆ ಈ ನಾನು ಒಂದು ಗುದ್ದಲಿ ಕಡಿದಾನೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಆಯ್ತು, ಮರ ಬುಡ ಬಿಡಿಸಲ್ಲ ಅಥವಾ ಮೇಲೆ ಇದು ಮಾಡಲ್ಲ, ಒಂದೇ ಒಂದು ಗುದ್ದಲಿ ಮಡಿಕೆ ಮರ ಕಡ್ದಿಲ್ಲ.
ಓ ಹಾಂ ಹಾಂ ಹಾಂ
ನನಗೇನು ತೊಂದರೆ ಅಂತ ಅನಿಸ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಕರೆ ವೈಸು ಅಡಿಕೆ ನೋಡಿದಾಗ ಕಾಣಲಿಲ್ಲ.
ಹಾಂ ಹ್ಮ್
ಬಟ್ ಏನಂದರೆ ಹಿಡಿಮುಂಡಿಗೆ ಬಂದು ಹೋಗಿದ ಮರ ಬಿಟ್ಟರೆ ಲಾಸಸ್ ನಮ್ಗೆ ಆಗಿಲ್ಲ.
ಸರಿ. ಹ್ಮ್ ಹ್ಮ್
ಅಡಿಕೆನಲ್ಲಿ ಇನ್ಪುಟ್ ಹಾಕಿ ಬುಡ ಬಿಡಿಸಿ, ಬುಡ ಬಿಡಿಸಿದಾಗ ಏನಾಗುತ್ತೆ ಅಂದರೆ ಬುಡ ಬೇರು ಕಡಿತಾರೆ.
ಹ್ಮ್
ಇವತ್ತಿನ ಲೇಬರ್ ಹದಿನೈದು ಇಪ್ಪತ್ತು ರೂಪಾಯಿ ಲೇಬರು, ನಮ್ಗೆ ವರ್ಕೌಟೇ ಆಗೋದಿಲ್ಲ.
ಹಾಂ ಹೌದು ಸರ್.
ನಾವು ಎರಡು ವರ್ಷಕ್ಕೊಂದ್ಸರಿ ಗೊಬ್ಬರ ಹಾಕಿದ್ರೆ ಅರ್ಥನೂ ಇಲ್ಲ.
ಹ್ಮ್ ಹ್ಮ್
ನನಗೆ ನನ್ನ ಅನುಭವದಲ್ಲಿ ಆ ಬೇಡ ಅನಿಸುತ್ತದು.
ಹ್ಮ್ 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 ಹ್ಮ್
ನಾವು ಕಾಳುಮೆಣಸು ಹಾಕಿದ್ರಿಂದ ಬುಡ ಬಿಡಿಸೋದು ತೊಂದರೆನೂ ಆಗುತ್ತೆ ನಮಗೆ.
ತೊಂದರೆ ಆಗುತ್ತೆ, ಹೌದು.
ಬೇರೆ ರೂಟಿಂಗೆಲ್ಲಾಗಿ ಫಂಗಸ್ ಆಗಿ ಸತ್ತೋಗ್ತದೆ ಅದು.
ಹಾಂ ಸರ್.
ಆ ದೃಷ್ಟಿಲಿ ನಾವು ಮುಟ್ಟೋಕ್ಕೆ ಹೋಗೋದಿಲ್ಲ ಬುಡನ.
ಹ್ಮ್.
ಮೇಲೇನೆ ಹಾಕೋದು, ಸ್ಪ್ರಿಂಕ್ಲರ್ ಮಾಡೋದು, ಗೊಬ್ಬರ ಮುಚ್ಚಿ ಮಲ್ಚಿಂಗ್ ಮಾಡಿಬಿಡ್ತೀವಿ ಅಷ್ಟೇ.
ಹೋದ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಇತ್ತು, ಇದಕ್ಕೆ ಈಗ ಆ- ಅದಕ್ಕೋಸ್ಕರ ಹಿಡಿಮುಂಡಿಗೆ ರೋಗ ಬಂತಂತ ಹೇಳ್ತೀರಾ ಹೇಗೆ?
ಇಲ್ಲ, ಹಿಡಿಮುಂಡಿಗೆಗೂ ಮಳೆಗೂ ಸಂಬಂಧ ಇಲ್ಲ. ಅಂದರೆ ಒಂದು ಹನ್ನೆರಡು ಹದಿಮೂರು ವರ್ಷ ಮೇಲೆ ಟ್ರೆಂಚಸ್ ಕೇಳ್ತದೆ ಅದು.
ಹಾಂ ಹೌದು ಹೌದು.
ಈಗ ಮೂರಡಿ ನಾಲ್ಕಡಿ ಟ್ರೆಂಚಸ್ ಕೇಳ್ತದೆ ನಮಗೆ, ಆ ಮಾಡೋ ಜರಿದು ಹೋಗ್ತದೆ.
ಹ್ಮ್ ಹ್ಮ್
ಆ ದೃಷ್ಟಿಲಿ ನಾವೇನು ಮಾಡ್ತೀವಿ, ಗಿಡ ಹೋದಂಗೆ ತೆಗೆದು ಹಾಕ್ತಾ ಇರ್ತೀವಿ. ಟ್ರೆಂಚಸ್ ಮಾಡಿದ್ವಿ, ಮೂರಡಿ ನಾಲ್ಕಡಿ ಯೂನಿವರ್ಸಿಟಿಯವ್ರು ಹೇಳ್ದಂಗೆ ಮಾಡೋಕ್ಕಾಗ್ತಾಯಿಲ್ಲ ನಮಗೆ.
ಹ್ಮ್ ಮಾಡ್ತಾ ಆಗ್ತಾ ಇಲ್ಲ. ಹಾಂ.
ಮೂರಡಿ ನಾಲ್ಕಡಿ ಟ್ರೆಂಚಸ್ ಹೇಳ್ತಾರೆ ಅವರು, ಅದು ಮಾಡೋಕ್ಕಾಗ್ತಾಯಿಲ್ಲ, ಮಣ್ಣು ನಿಲ್ಲಲ್ಲ ನಮ್ಮೆಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಅದು ಸೈಡೆಲ್ಲ ಕಟ್ಕೋಬೇಕು ಜಾರ್ಕೊಂಡು, ಅದರಿಂದ ಒಂದು ಎರಡಾರು ಒಂದು ಒಂದೂವರೆ ಅಡಿ ಮಣ್ಣಿದೆ.
ಹ್ಮ್ ಹ್ಮ್
ಈಗ ಅದು ನಮ್ಮ ಇದರಲ್ಲಿ ಅನುಭವದಲ್ಲಿ ಮಲೆನಾಡಿನ ಜಾಸ್ತಿ ಹೋಗಿದೆ ಅಂದ್ಕೊಂಡಿದ್ದೀನಿ ನಾನು.
ಹಾಂ ಹಾಂ ಹಾಂ
ಬಯಲುಸೀಮೆ ಗಿಡಗಳು ಹೋಗಿಲ್ಲ ಹೆಚ್ಚಿಗೆ. ನಮ್ಮದು ಎರಡು ಎಕರೆ ಕೆಳಗಡೆ ನೋಡ್ತಾ ಇದೀನಿಲ್ಲ, ಹೆಚ್ಚಿಗೆ ಡ್ಯಾಮೇಜಸ್ ಆಗಿಲ್ಲ.
ಹ್ಮ್ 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 ಹ್ಮ್
ಒಂದು ಎರಡು ಪರ್ಸೆಂಟ್. ಮಲೆನಾಡು ಗಿಡಗಳು ಹದಿಮೂರು ಹದಿನಾಲ್ಕು ವರ್ಷಕ್ಕೆ ಫಿಫ್ಟಿ ಪರ್ಸೆಂಟ್ ಹೋಗುತ್ತೆ ನನ್ನ ಅನುಭವದಲ್ಲಿ ನೋಡಿ ನೋಡಿರೋದು.
ಹ್ಮ್ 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 ನೋಡಿದ್ದೀರಾ?
ನಾನು ಹಂಗೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಕರೆಕ್ಟಾಗಿನ್ನು.
ಹಾಂ ಸರ್. ಹಾಂ ಹಾಂ ಹಾಂ
ಈಗ ನಮ್ಮ ಫ್ಲ್ಯಾಟ್ಗಳು ಅಬ್ಸರ್ವ್ ಮಾಡಿದಾಗ ಹಂಗೆ ಅನಿಸಿದೆ. ಈಗೆಲ್ಲ ನಾವು ಹೆಚ್ಚು ಬಯಲುಸೀಮೆ ಗಿಡಗಳನ್ನೇ ತಂದು ಹಾಕ್ತಿದ್ದೀವಿ.
ಹಾಂ ಹಾಂ. ಇದು ಯಾವ ತಳಿ ಸರ್ ಈಗ ಅಡಿಕೆ ಮುಖ್ಯವಾಗಿ?
ಇದೆಲ್ಲ ಬಯಲುಸೀಮೆದು, ಮಲೆನಾಡಿಂದ ತೊಗೊಂಡೋಗಲ್ಲಿ ಹಾಕಿರೋದು.
ಬೈ ಹಾಂ.
ಈ ಬಯಲುಸೀಮೆನೇ ಅದು, ಮಲೆನಾಡಿನ ತೀರ್ಥಹಳ್ಳಿ ವೆರೈಟೀಸೇ ಬರುತ್ತೆ ಇದು, ಸಣ್ಣ ಸೈಜ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಎಷ್ಟು ಎಕರೆ ಹೊಂದಿದ್ದೀರಿ ಸರ್ ತಾವು ಜಮೀನು?
ನನ್ನಿಲ್ಲಿ ಐದು ಚಿಲ್ಲರೆ ಎಕರೆ ಇದೆ.
ಹಾಂ.
ನನ್ನ ಊರಲ್ಲಿ ಒಂದು ನಾನು ಒಂದು ಹತ್ತು ಎಕರೆ ಇದೆ.
ಹ್ಮ್ ಹ್ಮ್.
ಇಲ್ಲಿ ಎರಡು ಕಡೆಯೂ ಇಂಟೆನ್ಸಿವ್ ಮಾಡಿದ್ದೀನಿ ನಾನು.
Okay ಈಗ ಇದರಲ್ಲಿ ಈಗ ಆಳುಗಳ ಒಂದು ನಿರ್ವಹಣೆಗೆ ಬಂದರೆ ಹೇಗೆ, ಯಾವ ರೀತಿಯಿಂದ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಹ್ಞೂ
ಯಾಕಂದರೆ ಶೂನ್ಯ ಬಂಡವಾಳ ಕೃಷಿ ತಾವು ಆ, ಅಳವಡಿಸ್ಕೊಂಡಿದ್ದೀರಿ. ಆ, ಯಾವುದೇ ಒಂದು ಹೈಟೆಕ್ ಅಂತ ಹೇಳ್ತೀವಿ, ಅಂದರೆ ಮಾಡರ್ನ್ ಮತ್ತು ಹೆಚ್ಚಿನ ಒಂದು ಈ ಮಷಿನರೀಸ್ಗಳನ್ನು ಅದನ್ನು ಯಾವುದೇ ಉಪಯೋಗಿಸದೇ ತಾವು ಕೃಷಿ ಮಾಡ್ತಾ ಇದ್ದೀರಾ. ಆ, ಇದ್ರ ಬಗ್ಗೆ ಹೇಳಿ ಸರ್.
ನನ್ನ ಹತ್ರ ಲೇಬರ್ ಪರ್ಮನೆಂಟ್ ಲೇಬರ್ಸ್ ಒಂದು ಐದು ಜನ ಇರ್ತಾರೆ ನಮ್ಮಲ್ಲಿ. ಈಗ ನಮಗೇನು ಎಕ್ಸಸ್ ಕೆಲಸ ಇದ್ದಾಗ ಬೇರೆ ಹಾಕುವಾಗ ಇಲ್ಲಿ ಹೊರಗಡೆ ಸಿಗ್ತಾರೆ, ಟೆಂಪ್ರವರಿ ಅಥವಾ ಒಂದು ಎರಡು ಮೂರು ದಿವಸ ಮುಗಿಸ್ಕೊಂಡು ಹೋಗ್ತೀವಿ.
ಹ್ಮ್ ಸಿಗ್ತಾರೆ. ಹ್ಮ್
ಉಳಿದ ನರ್ಸರಿ ಇರೋದ್ರಿಂದ ನಾನು ಪರ್ಮನೆಂಟ್ ಲೇಬರ್ಸ್ ಇಡಲೇಬೇಕು.
ಹೌದು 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 ಸರ್, ಹೌದು.
ಲೋಡಿಂಗ್ ಇರುತ್ತೆ, ಕಸಿ ಮಾಡ್ತಾ ಇರ್ತೀವಿ. ಅದು ಇಷ್ಟು ಎಕರೆಗೆ ಅಷ್ಟು ಜನ ಬೇಡ, ಆದರೆ ನರ್ಸರಿ ಇರೋದ್ರಿಂದ ನನಗೆ ಅಗತ್ಯ ಇದೆ.
ಹ್ಮ್ ಹ್ಮ್ ಹಾಂ ಸರ್.
ಆಮೇಲೆ ಬೇರೆ ಬೇರೆ ಕೆಲಸ ಇರುತ್ತೆ ನಮಗೆ, ಒಂದು ಕೋಕೋ ಕೊಯ್ಲಿಂಗ್ ಇರುತ್ತೆ, ಏಲಕ್ಕಿ ಕೊಯ್ಲಿಂಗ್ ಇರುತ್ತೆ.
ಹ್ಮ್
ಆ ಟೈಮಲ್ಲಿ ಜನ ಬೇಕಾಗುತ್ತೆ ನಮಗೆ.
ಈಗ ನರ್ಸರಿಯಲ್ಲಿ ಈಗ ವಿವಿಧ ತಳಿಯ ಒಂದು ಹಣ್ಣಿನ ಗಿಡಗಳದ್ದು ಹೇಳಿದ್ರಿ. ಇದಕ್ಕೆ ಈಗ ಕಸಿ ಕಟ್ಸೋದು ಆಮೇಲೆ ಅದನ್ನ ನಿರ್ವಹಣೆ ಮಾಡೋದು ಯಾವ ರೀತಿಯಿಂದ ಹೇಳ್ಕೊಡ್ತೀರಿ?
ಕಸಿ ಕಸಿ ಕಟ್ಟಲಿಕ್ಕೆ ನಾನು ಇಲ್ಲಿರೋರಿಗೆ ನನ್ನ ಹತ್ರ ಮೆಣಸಿನ ಕಸಿ ಥರ ಮಾಡಿಸಿದ್ದೀನಿ.
ಹ್ಮ್
ಹಣ್ಣಿನ ಗಿಡಗಳಿಗೆ ಸಕ್ಸಸ್ ಆಗಿ ಬರ್ತಾಯಿಲ್ಲ, ಹೊರಗಡೆಯಿಂದ ಬರ್ತಾರೆ.
ಹೊರಗಡೆ ಬರ್ತಾರೆ.
ಇಲ್ಲೇ ಸಾಗರದಿಂದ ಬಂದು ಕಟ್ಕೊಟ್ಟು ಹೋಗ್ತಾರೆ. ಒಂದು ಎರಡು ಮೂರು ವರ್ಷ ಇದ್ಬಿಟ್ಟು ಬಂದೋಗ ಸ್ಕಿಲ್ಡ್ ಅವರು ಅವರು ಇವ್ರಿಗಷ್ಟು ಪಕ್ಕ ಬರೋದಿಲ್ಲ, ಟೈಟ್ ಆಗಬೇಕು ಅದು.
ಹ್ಮ್ ಅಂದ್ರೆ ಅದು ಅದಕ್ಕೋಸ್ಕರನೇ ಅವ್ರು ಇದ್ದಾರೆ, ಸ್ಕಿಲ್ಡ್. ಹಾಂ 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 ಬರೋದಿಲ್ಲ. ಹಾಂ
ಬಟ್ ಮೆಣಸಿಗೆ ಇದಕ್ಕೆಲ್ಲ ನಾನು ಮಾಡಿಸ್ತೇನೆ. ಇಲ್ಲಿ ಸ್ಮೂತ್ ಗಿಡಗಳನ್ನ ಇವರಿಗೆ ತರೋ ಮಾಡಿಸಿದ್ದೀನಿ, ಇಲ್ಲಿರೋರು ಮಾಡ್ತಾರೆ ಹಣ್ಣಿನ ಗಿಡಗಳಲ್ಲಿ ಹಣ್ಣಿನ ಗಿಡಗಳಲ್ಲಿ.
ಹಾಂ ಹಾಂ ಹ್ಮ್ ಹ್ಮ್ ಹಾಂ ಸರ್. ಹಾಂ ಸರ್. ಹಣ್ಣಿನ ಗಿಡಗಳೆಲ್ಲ. ಆ, ಇದ್ರ ಜೊತೆಗೆ ಈಗ ಔಷಧಿ ಗಿಡಗಳು ಏನಾದರೂ ಸರ್ ನರ್ಸರಿ?
ಔಷಧಿ ಈಗಿಲ್ಲ ನನ್ನ ಹತ್ರ.
ಹ್ಮ್ ಹ್ಮ್ ಹೌದು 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 ಹೌದು.
ಸ್ಟೀವಿಯಾ ಎಲ್ಲ ಇದೆ, ಬಟ್ ನಮ್ಮಲ್ಲಿ ಇದು ಒಳಗಾದ್ರಿಂದ ತುಂಬ ಹೋಗಲ್ಲ ನನಗೆ. ನನ್ನ ಹತ್ರ ಹೋಗೋದೇ ಹಾರ್ಟಿಕಲ್ಚರ್ ಪ್ಲಾಂಟ್ಸು, ಅದು ಎಗನೆಸ್ಟ್ ಇದು ಆರ್ಡ್ರಸ್ಸು ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಮೆಣಸು ಸಮೇತ ಎಗನೆಸ್ಟ್ ಆರ್ಡರ್ ಮಾಡ್ಕೊತೀವಿ. ಅಡಿಕೆನೂ ಈಗ ಕಮ್ಮಿ ಮಾಡ್ತಾ ಬಂದೆ ಲಾಸ್ಟ್ ಇಯರಿಂದ, ಈ ವರ್ಷ ಕಡಿಮೆ ಮಾಡಿದ್ದೀನಿ ಕಡಿಮೆ ಮಾಡಿದ್ದೀನಿ.
ಹ್ಮ್ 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 ಕಡಿಮೆ. ಹಾಂ. ಈಗ ಮತ್ತೆ ಇದರಲ್ಲಿ ಈಗ ತಾವು ಮಾಡ್ತಕ್ಕಂಥ ಕೃಷಿಯಲ್ಲಿ ಆ, ಕಾಡು ಪ್ರಾಣಿಗಳದ್ದು ಏನಾದರೂ ಸಮಸ್ಯೆ ಇದೆಯಾ ಸರ್ ನಿಮ್ಮಲ್ಲಿ?
ನನ್ನ ಇಲ್ಲಿ ಐಬೆಕ್ಸ್ ಇದೆ, ಇಲ್ಲಿ ಕಾಡು ಪ್ರಾಣಿ ಬರೋದೇ ಕಡಿಮೆ, ಬರಲ್ಲ ನಮ್ಮಲ್ಲಿ ಹಂದಿ ಅಥವಾ ಬೇರೆ ಮಂಗನ ಕಾಟಗಳು ಇಲ್ಲ ನಮ್ಮ ಇಲ್ಲ.
ಹಾಂ. ಇಲ್ಲ ಇಲ್ಲ.
ಅಳಿಲು ಒಂದಿದೆ, ಸ್ವಲ್ಪ ಡ್ಯಾಮೇಜ್ ಮಾಡುತ್ತೆ ಕೋಕೋನ ಅಳಿಲಿದೆ.
ಹ್ಮ್ ಮಾಡ್ತದೆ. ಹ್ಮ್ ಮಾರುಕಟ್ಟೆ ವ್ಯವಸ್ಥೆಗೆ ಬಂದರೆ ಹೇಗೆ ಸರ್? ಈಗ ನೀವೇ ಅಂದರೆ ಈಗ ನರ್ಸರಿ ಸಸಿಗಳನ್ನ ಕಸಿ ಮಾಡಿ ನ- ಅವರ ಒಂದು ಬೇಡಿಕೆ ಆಧಾರದ ಮೇಲೆ ಕಸಿ ಮಾಡಿಸ್ತೀರಾ, ಇಲ್ಲ ಕಸಿ ಮಾಡಿ ಇಟ್ಬಿಟ್ಟು ಬಂದಾಗ ಮಾರಾಟ ಮಾಡ್ತೀರಾ, ಹೇಗೆ?
ಇಲ್ಲ ಇಲ್ಲ, ನನಗೆ ಈಗಿನ ಈ ಹಾರ್ಟಿಕಲ್ಚರ್ ಪ್ಲಾಂಟ್ಸ್ ಎಲ್ಲದೂ ರೇಟ್ ಇದೆ. ಈವನ್ ಏಲಕ್ಕಿ, ಕೋಕೋ, ಅಡಿಕೆ, ಮೆಣಸು, ಕಾಫಿ ಎಲ್ಲದೂ ಇರೋದ್ರಿಂದ ನಾವು ಎಗ್ನೆಸ್ಟ್ ಆರ್ಡರ್ ಮಾಡೋದಿಲ್ಲ.
ಹೌದು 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 ಸರ್, ಹೌದು. ಹ್ಮ್ ಹ್ಮ್ ಹ್ಮ್
ನಮ್ಮ ಹತ್ರ ಗಿಡ ಉಳಿಯೋದು ಇಲ್ಲ. ನಮ್ಮ ಲಾರ್ಜ್ ಕ್ವಾಂಟಿಟಿ ಮಾಡಲ್ಲ, ಕ್ವಾಲಿಟಿ ಮಾಡ್ತೀನಿ ನಾನು.
ಹಾಂ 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 ಹಾಂ
ಈಗ ಯಾರೋ ಸಿಕ್ಕಾಬಟ್ಟೆ ಮಾಡಿ ಎಲ್ಲ ತಂದು ನಾನು ಒಂದು ಗಿಡನೂ ಹಾಗೆ ಮಾಡಲ್ಲ.
ಹೌದು ಹೌದು.
ನನ್ನ ಹತ್ರ ಇಪ್ಪತ್ತೈದು ವರ್ಷದಿಂದ ಈ ಕಡೆ ಮೈಸೂರು ಗಿಡದಲ್ಲಿ ಬಂತು ಆರ್ಡರ್ ತೊಗೊಂಡು ಹೋಗ್ತಾನೆ ನನ್ನ ಹತ್ರ, ಗಿಡ ಕ್ರಾಪ್ ಬಂದಿದೆ ಅಂತೇಳಿ ಒಳ್ಳೆ ಕ್ವಾಲಿಟಿ ಕೊಡ್ತೀನಿ.
ಹ್ಮ್ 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 ಅಂದ್ರೆ ಒಳ್ಳೆ ಒಂದು ಗುಣಮಟ್ಟದ.
ಇವನು ಯೂನಿವರ್ಸಿಟಿಲಿ ಕೇಳಿದ್ರೆ ನಮಗೆ ಕಳಿಸ್ತಾರೆ. ಇಲ್ಲಿ ಯೂನಿವರ್ಸಿಟಿಗೆ ಸ್ಟೂಡೆಂಟ್ಸ್ ಕಳಿಸ್ತಾರೆ ನನಗೆ.
ಹಾ ಹಾ ಹಾ. ಸೊ ಅವ್ರ ಹತ್ರ ಅವ್ರ ಹತ್ರ ಇಲ್ಲ ಅಂತಂತ ಹೇಳಿದ್ರೆ.
ಇಲ್ಲ ಅಂದರೆ ಯೂನಿವರ್ಸಿಟಿಯಿಂದ ಸಜೆಸ್ಟ್ ಮಾಡ್ತಾರೆ, ಕ್ಯಾಂಪೋದಲ್ಲಿ ಹೇಳ್ತಾರೆ, ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಬರ್ತಾರೆ ನನ್ನ ಹತ್ರ, ಬಂದು ಇಲ್ಲಿ ಹೋಗ್ತಾರೆ.
ಹ್ಮ್ ಹಾ ಹಾ ಹಾ. ಅಂದ್ರೆ ಈ ಎಲ್ಲ
ಈಗ ನೋ ಸ್ಟಡಿ ಮಾಡ್ಲಿಕ್ಕೆ ಬರ್ತಾರೆ, ಈ ಗ್ರಾಫ್ಟಿಂಗ್ ಎಲ್ಲ ಕಳಿಸ್ತಾರೆ ಇಲ್ಲಿಗೆ ನನಗೆ.
ಆ, ಅಂದ್ರೆ ಇದೊಂಥರ ಮಿನಿ ಪಾಠಶಾಲೆ.
ಹಾಂ ಹಾಂ ಸಣ್ಣಕ್ಕೆ ಹತ್ತಿರ ಇದೆಯಲ್ಲ ಸಿಟಿ ಅದೇ, ಹಂಗೆ ನಡ್ಕೊಂಡು ಹೋಗ್ತಾ ಇದೆ ನಾನು.
ಹಾ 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 ಸರ್.
ಹ್ಞೂ
ಇದ್ರ ಜೊತೆಗೆ ಈಗ ಕುಟುಂಬದ ಸದಸ್ಯರು ಸರ್ ಎಷ್ಟು ಜನ ಇದ್ರಿ ಮತ್ತೆ ಇದರಲ್ಲೇ ತೊಡಗಿಸ್ಕೊಂಡಿದ್ದೀರಾ?
ನಾವು ಇಲ್ಲ, ನಾವು ಮೂರು ಜನ, ನಾನು ನನ್ನ ಹೆಂಡತಿ ಮಗ.
ಹಾ
ಮಗ ಅವನು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್, ಅವನು ವರ್ಕ್ ಮಾಡ್ತಾನೆ ಕಂಪ್ನಿಗೆ.
ಓಕೆ ಸರ್, okay okay sir.
ಮುಂದೆ ಗೊತ್ತಿಲ್ಲ ಬರ್ಬೋದು ಅವರು. ಈಗ ವರ್ಕ್ ವರ್ಕಿಂಗ್ ಅಟ್ ಹೋಮ್, ಮೈಸ್ ಬೆಂಗಳೂರಲ್ಲಿದ್ದ, ಈಗ ಮನೇಲೇ ಕೆಲಸ ಮಾಡ್ತಾನೆ.
ಹಾಂ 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 ಹಾಂ
ನಾವೀಗ ಎರಡು ಕಡೆ ಲ್ಯಾಂಡ್ಸ್ ಅದರಿಂದ ಒಂದು ವಾರ ಅಲ್ಲಿ ಹದಿನೈದು ದಿವಸ ಇಲ್ಲಿ ಹಿಂಗೆ ಹೋಗಿ ಬರ್ತಾಯಿದ್ದೀವಿ.
ಹ್ಞೂ
ಈಗ ಸದ್ಯಕ್ಕೆ ಅವ್ನು ಕೆಲಸ ಮಾಡ್ತಾಯಿದ್ದಾನೆ, ಇನ್ನು ಈಗ ನೋಡ್ಬೇಕು ಮುಂದೆ.
ಹ್ಞೂ ಈ ಕೂಲಿಗಳ ಒಂದು ಆ, ನಿರ್ವಹಣೆಗೆ ಬಂದರೆ ಸರ್, ಈಗ ಆ, ಕೆಲವೊಬ್ಬರು ಖಾಯಮಾಗಿ ಬೇಕಾಯ್ತದೆ, ಕೆಲವೊಬ್ಬರು ಜಾಸ್ತಿ ಸ ಅಂದರೆ ಕೆಲಸ ಇದ್ದಾಗ ಬೇಕಾಯ್ತದೆ. ಆ ಸಮಯದಲ್ಲಿ ಆ, ಅಂದರೆ ಅವರಿಗೆ ಎಷ್ಟು ನೀವು ಕೂಲಿ ಕೊಡ್ತೀರಾ ಸರ್?
ನಮ್ಮ ಈ ಪರ್ಮನೆಂಟ್ ಇರೋನಿಗೆ ಫೈವ್ ಫಿಫ್ಟಿ ಕೊಡ್ತೀನಿ, ಹೆಣ್ಣಾಳಿಗೆ ತ್ರೀ ಟ್ವೆಂಟಿ ಫೈವ್.
ಹ್ಞೂ ಅಂದರೆ ಅವ್ರ ಊಟ ಚ- ಉಪ ಅದೇನಿಲ್ಲ, ಅವರೇ ಮಾಡ್ಕೋಬೇಕು.
ಊಟ ಏನಿಲ್ಲ, ಇಲ್ಲ ಒಂದು ಸಿಕ್ಸ್ ಅವರ್ಸ್ ಕೆಲಸ ಮಾಡ್ತಾರೆ. ಈ ಮನೆ ಕೊಟ್ಟಿದ್ವಿ, ಬೇರೆಲ್ಲ ಫ್ರೀ ಇರುತ್ತೆ ಅವರಿಗೆ.
ಹಾಂ ಉಳ್ಕೊಳ್ಳೋಕ್ಕೆ. ಹ್ಞೂ ಸರ್.
ಹೊರಗಡೆ ಬರೋರಿಗೆ ಈಗ ಇವರೆಲ್ಲ ನೋಡಿ ಐನೂರು ಊಟ, ಎರಡು ಎರಡೂವರೆ ಹೋಗ್ಬಿಡ್ತಾರೆ.
ಹ್ಞೂ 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 ಹಾಂ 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 ಹೌದು ಹಾಂ ಹ್ಞೂ
ನಮ್ಮ ಅವ್ರು ಟೆಂಪ್ರರಿ, ಅವರು ಒಂದು ಎರಡು ದಿವಸ ತೊಗೊಂತ ಬಿಡೋದು. ಮತ್ತು ನಮ್ಮ ಪರ್ಮನೆಂಟ್ ಹೊರಗಡೆ ಬರ್ತಾರೆ ಇನ್ನೊಂದು ಎರಡು ಜನ ಲೇಡೀಸು, ಅವರಿಗೆಲ್ಲ ಮುನ್ನೂರು ಮುನ್ನೂರು ಒಂಬತ್ತುವರೆ ಬರ್ತಾರೆ, ಐದು ಗಂಟೆ ಬಿಟ್ಬಿಡ್ತೀವಿ.
ಹ್ಞೂ ಹಾಂ ಆ ಥರದ್ದು. ಹ್ಞೂ
ಒನ್ ಅವರ್ ರೆಸ್ಟ್ ಇರುತ್ತೆ ಮಧ್ಯಾಹ್ನ.
ಹ್ಞೂ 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 ಈ ಕಟಾವು ಮಾಡಬೇಕಾದ್ರೆ ಆಧುನಿಕ ಯಂತ್ರೋಪಕರಣಗಳು ಅಥವಾ ಆಧುನಿಕ ಸಲಕರಣೆಗಳು ಏನಾದರೂ ಉಪಯೋಗಿಸ್ತಾ ಇದ್ದೀರಾ?
ಮಿಷನ್ ಎಲ್ಲ ಇದೆ ನನ್ನ ಹತ್ರ, ಕಟಿಂಗ್ ಮಿಷನ್ ಇದೆಲ್ಲ ಇದ್ದಾವೆ.
ಹಾಂ
ಆಮೇಲೆ ಇದು ಮೆಣಸು ಕ್ಲೀನ್ ಮಾಡ್ಲಿಕ್ಕೆ ಮಿಷನ್ ಇದೆ ನನ್ನ ಹತ್ರ.
ಹ್ಞೂ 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 ಹ್ಞೂ
ಮೆಣಸು ಇದಾಗುತ್ತೆ. ಕೋಕೋ ಏನದು ಕೈಲೇ ಮಾಡೋದು, ಕೋಕೋಗೇನು ಮಿಷನ್ ಬೇಡ.
ಬೇಡ ಅಂತೀರ.
ಮೆಣಸಿಗಿದೆ.
ಹಾಂ
ಅಡಿಕೆ ನಾವು ಇದು ಕೊಟ್ಬಿಡ್ತೀವಿ, ಚೇಣಿ ಕೊಟ್ಬಿಡ್ತೀವಿ, ಅಲ್ಲಿ ತೂಕ ಮಾಡಿ ಅವರೇ ತಗೊಂಡು ಹೋಗ್ತಾರೆ.
ಹ್ಞೂ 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 ಹಾಂ ಹಾಂ ಹಾಂ
ಏಲಕ್ಕಿ ಬಿಡ್ತೀವಿ, ಡ್ರೈಯರ್ ಇದೆ.
ಹಾಂ ಈಗ ನರ್ಸರಿ ಮಾಡೋ ಉದ್ದೇಶ ಅಂದರೆ ವರ್ಷ ಪೂರ್ತಿ ಏನಾದರೂ ಒಂದು.
ಹಾಂ, ಇಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಬೇಕಲ್ಲ, ನಾನು ಐಡ್ಲಾಗ್ತೀನಿ ಅಂತೇಳಿ ನರ್ಸರಿ ಮಾಡೋದು ತುಂಬ ಲಾಭ ಅಂತಲ್ಲ, ಅಟ್ಲೀಸ್ಟ್ ಕಾಂಟ್ಯಾಕ್ಟ್ ಆಗ್ತದೆ.
ಹಾಂ ಹೌದು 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 ಹಾಂ ಹ್ಞೂ
ಆಮೇಲೆ ನಾವು ಬಂದ ಫುಲ್ ಟೈಮ್ ಇರ್ತೀವಿ.
ಹ್ಞೂ
ಬರೀ ಈ ತುಂಬ ಜನ ಏಯ್ಟಿ ಪರ್ಸೆಂಟ್ ಜನ ಇವತ್ತು ಫೇಲ್ಯೂರ್ ಆಗಿರೋದು ಬರೀ ಅಡಿಕೆ ಮಾಡಿ ಬೇಲಿ ಹಾ ನೀರು ಬಿಟ್ಟು ಊರಿಗೆ ಹೋಗ್ತಾರೆ, ಅಲ್ಲಿ ಪೇಟೆ ಹೋಗ್ತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ ನಮಗೆ.
ಹೌದು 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 ಹಾಂ ಹೌದು ಹೌದು ಸರ್.
ಅವ್ರ ತೋಟದಲ್ಲಿ ಇನ್ವಾಲ್ವ್ ಆಗಲ್ಲ, ಇನ್ವಾಲ್ವ್ ಆಗಲ್ಲ.
ಇನ್ನೊಂದು ಆಗಲ್ಲ.
ಆ ದೃಷ್ಟಿಲಿ ನಾವು ಇನ್ವಾಲ್ವ್ ಆಗಬೇಕು ಅಂತೇಳಿ ಒಂದು ಗಿಡನೂ ಅಬ್ಸರ್ವ್ ಮಾಡ್ತೀವಿ ನಾವು ಬಂದು, ಪ್ರತಿಯೊಂದು ಮಾಡ್ತೀವಿ.
ಹ್ಞೂ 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 ಪ್ರತಿಯೊಂದೂ ಅಬ್ಸರ್ವ್ ಮಾಡ್ತಾರೆ. ಹ್ಞೂ
ಈಗ ಅಡಿಕೆ ತೋಟ ಮಾಡಿದ್ರೆ ಯಾರೋ ವರ್ಷಕ್ಕೆ ಎರಡು ಸರಿ ಮೂರು ಸರಿ ನೀರು ಕಟ್ಟಿ ಹೋಗ್ಬಿಡ್ತಾರೆ ಅವರು, ಆ ಬೇಲಿ ಸಮೇತ ಮಾಡಲ್ಲ ಕೆಲವರು.
ಹೌದು ಸರ್. ಹೌದು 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 ಸರ್.
ಆ ಥರ ಆ ಥರ ಆಗಬಾರ್ದು ಅನ್ನೋ ದೃಷ್ಟಿಲಿ ನಾವು ಮಾಡೋದು. ನೀವು ಅಕ್ಕಪಕ್ಕ ನೋಡೋದು ಒಂದು ಗಿಡನೂ ಇಂಟರ್ಕ್ರಾಪ್ ಮಾಡಿಲ್ಲ ಯಾರು.
ಹ್ಞೂ ಹ್ಞೂ ಇಲ್ಲ, ನೋಡಿದೆ, ಈಗ ನಾನು ಬರ್ಬೇಕಾದ್ರೆ ನೋಡಿದೆ, ಎಲ್ಲ ಒಂಥರ ಕಾಡೆ ಆಗಿ ನಂಗೆ ಆಗ್ಬಿಟ್ಟಿದೆ.
<laughs> ಹೌದು, ಕಾಡು ಹಾಕ್ತಾರೆ, ಒಂದು ವರ್ಷಕ್ಕೂ ನಾಲ್ಕು ಸರಿ ಟ್ರ್ಯಾಕ್ಟ್ರ್ ಹೊಡಿತಾರೆ, ಆಮೇಲೆ ಮಣ್ಣು ಮೇಲೆ ಹಾಕ್ತಾರೆ.
ಹ್ಮ್ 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 ಹಾಗೆ.
ಅದು ನಮ್ಮ ಆ ದೃಷ್ಟಿಲಿ ಮಾಡಿದ್ದು ನಾನು.
ಆ, ಈಗ ಮತ್ತೆ ತಮಗೆ ಈಗ ಆ, ತಾವು ಈ ಒಂದು ಕೃಷಿಯ ಒಂದು ಸಾಧನೆಗೆ ಆ, ತಮಗೆ ಬಂದಂತಹ ಪ್ರಶಸ್ತಿ, ಸಮ್ಮಾನ, ಸನ್ಮಾನಗಳ ಬಗ್ಗೆ ಹೇಳ್ಬೋದಾ?
ಪ್ರಶಸ್ತಿ ಬಂದಿದೆ ನೋಡಿ, ಹಾರ್ಟಿಕಲ್ಚರ್ ಯೂನಿವರ್ಸಿಟಿಯವರು ಇದು ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ಆಮೇಲೆ ಅದಕ್ಕೆ ಸಮಾಧಾನ ಇದೆ ನಮಗೆ ಕೊಟ್ಟಿದ್ದಕ್ಕೆ.
ಜ- ಆ, ಜಿಲ್ಲಾ ಮಟ್ಟದ್ದು, ರಾಜ್ಯ ಮಟ್ಟದ್ದು?
ನಾವು ಜಿಲ್ಲಾ ಮಟ್ಟದ ಬಂದಿದೆ, ಸ್ಟೇಟ್ ಲೆವೆಲ್ ಎರಡು ಕೃಷಿ ಪಂಡಿತು ಮರಿಗೌಡ ಅವಾರ್ಡಿಗೆ ಬಂದಿದ್ದೇನೆ, ಯಾರು ಏಳರಲ್ಲೇ ಬಂದಿದೆ ನನಗೆ ಕೃಷಿ.
ಹ್ಮ್ ಆರು ಏಳರಲ್ಲೇ.
ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟ ತುಂಬ ಬಂದಿದೆ ಬಿಡಿ ಅದನ್ನೆಲ್ಲ.
ಹ್ಮ್ ಹ್ಮ್
ಬಟ್ ಪ್ರಶಸ್ತಿ ಬಂದಿದೆ ಅಂತ ಹೇಳಿ ನಾನು ಪ್ರಶಸ್ತಿ ಹಿಂದೆ ಅಥವಾ ಎಲ್ಲೂ ನಾನು ಅಡ್ವರ್ಟೈಸ್ಮೆಂಟಿಗೆ ಇಷ್ಟನೂ ಪಡಲ್ಲ, ಆಗಲ್ಲ.
ಹ್ಮ್ ಹಾ ಅದೇ ಕೆಲಸ ಮಾಡ್ಕೊ
ನಮ್ಮ ಕೆಲಸ ಫಸ್ಟ್ ನಮ್ಮದು, ನಾವು ಸರ್ವೈವಲ್ ಆದರೆ ಪ್ರಶಸ್ತಿ ಅವಕ್ಕೆಲ್ಲ ಬೆಲೆ ಬರುತ್ತೆ.
ಬರುತ್ತೆ.
ನಮ್ಮಲ್ಲಿ ಅಗ್ರಿಕಲ್ಚರ್ ಫೇಲ್ ಆದರೆ ಪ್ರಶಸ್ತಿಗೆ ಏನು ತೊಗೊಳ್ಳೋದು ನಾವು, ನಮ್ಮನ್ನು ನೋಡಿ ಏನು ಮಾಡ್ತಾರೆ ಬೇರೆ.
ಹ್ಮ್ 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 ಹ್ಮ್
ಆ ದೃಷ್ಟಿಲಿ ನಾವು ಅದು ಮಾಡ್ತಾ ಇರೋದು.
ಪ್ರಶಸ್ತಿಗೋಸ್ಕರ ನಾವೇನೂ ಮಾಡಿಲ್ಲ, ಅವ್ರು ಬಂದು ನೋಡಿ ಕೊಟ್ಟಿದ್ದಾರೆ ನಮಗೆ.
ಆ, ಅಂದ್ರೆ ನಿಮ್ಮ ಸಾಧನೆಗೆ ನಿಮ್ಮ ಒಂದು ಕೆಲಸ ಮೆಚ್ಚಿ ಅದನ್ನ ಗುರುತಿಸಿ ನಿಮ್ಮನ್ನ ಸನ್ಮಾನ ಮಾಡಿದ್ದಾರೆ, ನಿಮಗೆ ಪ್ರಶಸ್ತಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಹೌದು ಕೊಟ್ಟಿದ್ದಾರೆ. ಅದು ನಾಲ್ಕು ಜನ ನೋಡಿ ಈಗ ಬಂದರು, ಬಂದಾಗ ಯಾರೋ ಬಂದರು ನೋಡಿ ಯಾರೋ ಮಾಡಿದ್ರೆ ನಮ್ಗೆ ಖುಷಿ, ಅವ್ರು ನಮ್ಮನ್ನು ನೋಡಿ ಮಾಡಿದ್ರು ಅಂತ.
ಆ, ಹ್ಮ್. ಹೌದು ಹೌದು ಹೌದು.
ನನ್ನ ಲೇಬರ್ ಒಬ್ಬ ನನ್ನ ಹತ್ರ ಕೆಲಸಕ್ಕಿದ್ದಾನೆ ಒಬ್ಬ ಸತ್ತು ತೀರ್ಕೊಂಡು ಹೋದ ರಾಮಚಂದ್ರ ಚನ್ನಗಿರಿ ಹತ್ರ.
ಹಾ ಹಾ ಹಾ.
ಅವ್ನು ಏನು ಮಾಡಿದ್ರೆ ನಮ್ಮ ಅವನಿಗೆ ಒಂದು ಅವಾರ್ಡೆಲ್ಲ ಸಿಕ್ತು ನಮ್ಮಲ್ಲಿ ಇದ್ದರು.
<laughs> ಅಂದ್ರೆ ನೋಡಿ, ಆ, ಹೇಗೆ ಪ್ರೇರಣೆ ಆಗಿದ್ದೀರಾ ಬೇರೆ ರೈತರಿಗೆ.
ನಾವು ನಾವು ನಮ್ಮಲ್ಲೇ ಕಾಫಿ ಹಾಕಿದ್ದನ್ನೆಲ್ಲ ಬೆಳೆದು ಇದು ಮಾಡಿ ಚನ್ನಗಿರಿ ಹತ್ರ ಇಲ್ಲೇ ಮಾಡಿದ್ದ.
ಹಾ ಹಾ ಹಾ.
ಹ್ಞೂ
ಆ, ಹೇ- ಈಗ ಇದರಿಂದ ಈಗ ಏನು ನರ್ಸರಿ ಮಾಡ್ತಾ ಇದ್ದೀರಾ, ಜೊತೆಗೆ ಮುಖ್ಯವಾದ ಒಂದು ಇದು ಕೂಡ ಬೆಳೆ ಕೂಡ ಇದೆ. ಈಗ ಸಾವಯವ ಕ್ರಮದಲ್ಲಿ ಅಥವಾ ಶೂನ್ಯ ಬಂಡವಾಳದ ಒಂದು ಕೃಷಿಯಲ್ಲಿ ಆ, ರೋಗ ರುಜಿನಗಳಿಗೆ ಮತ್ತೆ ಕೀಟ ಬಾಧೆಗಳಿಗೆ ಹೇಗೆ ನೀವು ಆ, ನಿರ್ವಹಣಾ ಕ್ರಮಗಳು ಅಂತಂತ ಹೇಳ್ಬೋದು, ಅಥವಾ ಅದನ್ನ ಯಾವ ರೀತಿಯಿಂದ ನೀವು ಇದು ಮಾಡ್ತಾ ಇದ್ದೀರಾ ಅಂತ?
ಎರಡು ಮೂರು ವರ್ಷದಿಂದ ನಾನು ಏನೂ ಸ್ಪ್ರೇ ಮಾಡ್ತಾಯಿಲ್ಲ.
ಹ್ಮ್.
ಈವನ್ ಮೆಣಸಿಗೆ ಸಮೇತ ಸ್ಪ್ರೇ ಮಾಡ್ತಾಯಿಲ್ಲ. ಅಡಿಕೆಗೂ ಫಸ್ಟ್ ಮಾಡ್ತಿದ್ದು, ನನ್ನ ಹತ್ರ ಮಿಷನ್ ಎಲ್ಲ ಇದೆ ಮೇಲ್ಗಡೆ ಮಾಡಿದೆ.
ಹಾ, ಹೌದು ಸರ್.
ಈಗ ಏನೂ ಮಾಡ್ತಿಲ್ಲ, ನನಗೇನು ಅನಿಸ್ಲಿಲ್ಲ, ಲಾಭ ಅನಿಸ್ಲಿಲ್ಲ. ವರ್ಷಕ್ಕೆ ಅಡಿಕೆಗೆ ಹೊಡಿಬೇಕಾದ್ರೆ ನೀವು ಪ್ರತಿ ಟ್ವೆಂಟಿ ಡೇಸಿಗೆ ಒಂದೊಂದು ಹಿಂಗಾರಕ್ಕೆ ಹೊಡಿಬೇಕು. ಡೈ ಬ್ಯಾಕು ಯೂನಿವರ್ಸಿಟಿಯವ್ರು ಹೇಳ್ತಾರೆ, ಹಾರ್ಟಿಕಲ್ಚರ್ ಹೇಳ್ತಾರೆ, ಅದು ಹೊಡೆಯೋಕ್ಕಾಗಲ್ಲ ನಮಗೆ.
ಹೌದು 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 ಸರ್. ಹಾ, ಹೌದು. ಹಾ ಹಾ.
ಆಮೇಲೆ ಪಾಲಿನೇಷನ್ ಆಗಲ್ಲ.
ಹೌದು ಹೌದು.
ನನ್ನ ಗಿಡ ಡ್ಯಾಮೇಜ್ ಆದರೆ ಕ ಹೋದರೆ ಒಂದು ಹಿಂಗಾರ ಎರಡು ಹಿಂಗಾರ ಹೋಗ್ಬೋದು.
ಹಾ.
ಆದರೆ ಹೊಡೆದಾಗ ಏನಾಗುತ್ತೆ, ನಿಮಗೆ ಪಾಲಿನೇಷನ್ ಆಗಲ್ಲ, ಜೊತೆಲಿ ಹೊಡೆಯೋಕ್ಕಾಗಲ್ಲ ನಮಗೆ.
ಪಾಲಿನೇಷನ್ ಆಗಿ. ಹ್ಮ್ ಹ್ಮ್ ಹ್ಮ್.
ಮರಗಳ ಮೇಲೆ ಹತ್ತಿ ಅಷ್ಟು ಫಿಫ್ಟಿ ಪರ್ಸೆಂಟ್ ಕೆಳಗೆ ಬೀಳುತ್ತೆ.
ಹ್ಮ್ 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 ಹ್ಮ್.
ಈಗ ಮಲ ಹತ್ತಿ ಹೊಡೆಯಲ್ಲ, ಇಲ್ಲ ದೋಟಿಲಿ ಹೊಡೆಯೋದಿಲ್ಲ. ಆ ದೃಷ್ಟಿಲಿ ಇದು ವೇಸ್ಟ್ ಅನ್ಸುತ್ತೆ ನನಗೆ, ಬಿಟ್ಬಿಟ್ಟೆ ನಾನು ಏಳೆಂಟು ವರ್ಷದ ಬಿಟ್ಟೆ.
ದೋಟಿಯಿಂದ, ಹೌದು ಸರ್. ಹ್ಮ್ ಹ್ಮ್.
ಮತ್ತು ಇವನ್ ಮಲೆನಾಡಲ್ಲಾದ್ರೆ ನಾವು ಸ್ಪ್ರೇ ಮಾಡ್ತೀವಿ ಮೆಣಸಿಗೆ, ಇಲ್ಲಿ ಅದು ಮಾಡಲ್ಲ.
ಹಾ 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 ಹಾ.
ನಮಗೆ ತುಂಬ ಮಳೆ ಆಗಲ್ಲ, ರೋಗ ಅನ್ಸದ್ದು ನಮಗೆ ಇಲ್ಲ ಆ ದೃಷ್ಟಿಲಿ.
ಹ್ಮ್ ಹ್ಮ್ ಸರ್.
ಆಮೇಲೆ ಫುಲ್ಲ ಜೀರೋ ಅಂದರೆ ನೀವು ಕೆಮಿಕಲ್ ಹಾಕೋದೇ ಇಲ್ಲ ಅಂತಲ್ಲ, ಮೈಕ್ರೋನ್ಯೂಟ್ರಿಯೆಂಟ್ಸು ಎಲ್ಲ ಹಾಕ್ತೀವಿ. ಆಮೇಲೆ ನೈಂಟಿ ನಾಲು ಲಿಕ್ವಿಡ್ ಎಲ್ಲ ಸಿಗ್ತದೆ, ಅದು ಹಾಕ್ತೀವಿ.
ಹಾಂ ಸರ್. ಹ್ಮ್ ಹ್ಮ್
ಅಂದರೆ ನನ್ನ ಹತ್ರ ಜಾಸ್ತಿ ಕ್ರೌಡೆಡ್ ಗಿಡ ಇರೋದ್ರಿಂದ ಹಾಕಲೇಬೇಕಾಗುತ್ತೆ ಅನಿವಾರ್ಯ.
ಹ್ಮ್ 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 ಹ್ಮ್
ಬರೀ ಸಾವಯವ ಮಾಡ್ಕೊಂಡ್ರೆ ಕ್ರಾಪ್ ಹೋಗುತ್ತೆ, ನಮ್ಗೆ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ವರ್ಷಕ್ಕೊಂದ್ಸರಿ ಏನು ಮಾಡಿ ಸ್ಪ್ರೇ ಮಾಡ್ತೀವಿ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಸ್ಪ್ರೇ ಮಾಡ್ತೀವಿ.
ಹ್ಮ್ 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 ಹ್ಮ್.
ಒಂದನೇ ಬರೀ ಅಡಿಕೆಗೆ ಒಂದು ಅಡಿಕೆಗಾದರೆ ಸ್ವಲ್ಪ ಕಸ ಅವೆಲ್ಲ ಬಿಡುತ್ತೆ, ವೇಸ್ಟ್ ಜಾಗ ಬಿಡುತ್ತೆ, ಅದು ತೊಗೊಳುತ್ತೆ.
ಬಿಡುತ್ತೆ. ಹ್ಮ್ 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 ಹ್ಮ್.
ಅದು ಬೇರೆ ಗಿಡಗಳಿಗೆ ಕಮ್ಮಿ ಆಗುತ್ತೆ, ಆಮೇಲೆ ಅದನ್ನು ಫೀಡ್ ಮಾಡ್ತೀವಿ ನಾವು.
ಕಮ್ಮಿ ಆಗುತ್ತೆ. ಹಾ ಹಾ ಹಾ. ಈಗ ಈ ಒಂದು ಇದರಲ್ಲಿ ಸಾವಯವ ಸ್ವಲ್ಪ ಕ್ರಮನೂ ಮತ್ತೆ ಆ, ರಾಸಾಯನಿಕವಾಗಿ ಕೂಡ ತಾವು ಉಪಯೋಗಿಸ್ತೀರಾ ತಮ್ಮ ಮ- ಒಂದು ಪದ್ಧತಿಯಲ್ಲಿ. ಇದ್ರ ಜೊತೆ ಈಗ ಹೆಚ್ಚಿನ ಒಂದು ಆ, ಇನ್ನು ಮುಂದೆ ಒಳ್ಳೆಯ ಒಂದು ಸುಸಜ್ಜಿತವಾದ ವೈಜ್ಞಾನಿಕವಾಗಿ ಇನ್ನು- ಇನ್ನೂ ಸ್ಥಾಪನೆ ಮಾಡ್ಬೇಕನ್ನೋ ಒಂದು ಯೋಚನೆ ಅಥವಾ ಯೋಜನೆ ಇದೆಯಾ?
ಇದೆ ನನಗೆ ಮೆಣಸೆಲ್ಲ ನಾವು ಒಳ್ಳೆ ಕ್ರಾಪ್ ಬರೋಕ್ಕೆ ಸ್ಟಾರ್ಟ್ ಆದರೆ ಮೆಣಸು ಏಲಕ್ಕಿ ಇವೆಲ್ಲ ಬಂದರೆ ನಾವು ಸ್ವಲ್ಪ ಹೈಟೆಕ್ ಮಾಡ್ಬೇಕಂತ ಇನ್ನು ಇನ್ನು ಅವೆಲ್ಲ ಕ್ರಾಪಿಗೆ ಬರ್ತಾ ಇದೆ ಈಗ.
ಹ್ಮ್.
ಅದು ಸರ್, ಆಮೇಲೆ ಬಂದಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸರಿ ಸರ್.
ಮಾ ಹೌದು,
ಮಾಡೋಣ ಅಂತ. ಹೌದು. ಆ, ಮಗ ಹೇಗೆ ಇದಕ್ಕೆ ಸ್ಪಂದನೆ ಕೊಡ್ತಾರೆ?
ಮಗ ಅವನು ವರ್ಕ್ ಮಾಡ್ತಾ ಇದ್ದಾನೆ ಈಗ ಪುರ್ಸಟ್ಟೆ. ಅವರೆಲ್ಲ ಈಗ ಇದು ನಾವು ಬಿಟ್ಕೊಟ್ಟಿಲ್ಲಲ್ಲ, ಇನ್ನು ಬಂದರೆ ಅವ್ರು ಮಾಡ್ಬೋದು.
ಇನ್ನು ಆದ್ರೆ ಅವ್ರನ್ನ ಇದರಲ್ಲಿ ತೊಡಗಿಸ್ಕೊಳ್ಳಕ್ಕೆ ಪ್ರೇರಣೆ ಕೊಡಬಹುದಲ್ಲ ಸರ್?
ಹೌದು ಹೌದು, ಇನ್ನೊಂದು ನಾಲ್ಕೈದು ವರ್ಷ ಜಾಬ್ ಮಾಡಿ ನೋಡಬೇಕು ಅವ್ರು ಮಾಡಲಿ ಅಂತ.
ಮಾಡ್ಲಿ ಅಂತ. ಹಾ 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 ಈಗ ಹ್ಮ್ ಹ್ಮ್.
ಈಗ ನಾವು ಓಡಾಡ್ತಿದ್ದೀವಲ್ಲ, ಆಮೇಲೆ ಅವ್ರು ಮಾಡ್ಕೊಂಡು ಹೋಗ್ತಾರೆ, ಮಾಡ್ಬೋದು, ನಮ್ಗೆ ಗೊತ್ತಿಲ್ಲ.
ಹಾ ಸರ್. ಮಾಡ್ ಮಾಡ್ತಾರೆ.
ಹೌದು,
ಯಾಕಂದ್ರೆ ಈ ಕರೋನಾ ಎಲ್ಲರಿಗೂ ಎಂತೆಂಥವರಿಗೂ ಪಾಠ ಕಲಿಸಿದೆ ಸರ್.
ಪಾಠ ಕಲಿಸಿದೆ.
ಎಷ್ಟೋ computer engineers, I T B ಟಿಲಿ ಕೆಲಸ ಮಾಡೋರು ಬಂದು ಹಳ್ಳಿ ಕಡೆ ಬಂದ್ಬಿಟ್ಟು ಹೋಗಿಲ್ಲ ವಾಪಸ್ಸು.
ಹೌದು ಹೌದು, ಬಂದಿದ್ದಾರಲ್ಲ ಅಲ್ಲಿ. ವಾಪಸ್ ಹೋಗಿಲ್ಲ.
<laughs> ಹಾ.
ಆದಷ್ಟು ಬರ್ಬೋದು, ಅಲ್ಲಿವರೆಗೆ ನಾವು ಅಂತ ಅಪ್ಡೇಟ್ ಮಾಡಿಟ್ರೆ ಅವ್ರು ಬಂದು ನಡ್ಸ್ಕೊಂಡು ಹೋಗ್ಬೋದು ಮುಂದೆ.
ಹ್ಮ್. ಈಗ ಜೀವಂತ ಬೇಲಿಯಾಗಿ ಏನು ಉಪಯೋಗಿಸ್ತಾ ಇದ್ದೀರಾ ಸರ್?
ನಾನು ಐ ನಾನು ಐಬೆಕ್ಸು ಕಂಬನೇ ಹಾಕಿದ್ದೀನಿ.
ಐಬೆಕ್ಸ್ ಹಾಕಿದ್ದೀರಾ?
ಜೀವಂತ ಬೇಲಿಂದ ಹಣ್ಣಿನ ಗಿಡಗಳು ಎಲ್ಲ ಇದ್ದಾವೆ.
ಹಾ.
ಬಟ್ ಇಲ್ಲಿ ಏನಂದ್ರೆ ನಾವು ಬೇರೆ ಕ್ರಾಪ್ ಹಾಕಿದ್ರಿಂದ ಆ ಒಳಗಡೆ ಪ್ರಾಣಿಗಳು ಬರ್ತವೆ ಅಂತೇಳಿ ಐಬೆಕ್ಸ್ ಮಾಡ್ಕೊಂಡಿದ್ದೀನಿ. ಐಬೆಕ್ಸ್ ಮಾಡ್ಕೊಂಡಿದ್ದೆ, ಏನು ಸಮಸ್ಯೆ ಇಲ್ಲ, ಫುಲ್ ಬೇಲಿನೇ ಮಾಡಿದ್ದೀನಿ ನಾನು.
ಐಬೆಕ್ಸ್ ಮಾಡ್ಕೊಂಡ್ರೆ ಅದರಿಂದ ಏನು ಸಮಸ್ಯೆ ಇಲ್ಲ. ಹಾ ಹಾ ಹಾ. ಆ, ಮತ್ತೆ ಈಗ ನೀರಿನ ಒಂದು ಲಭ್ಯತೆಗೆ ಬಂದ್ರೆ ಸರ್, ಈ ಒಂದು ಪ್ರದೇಶದಲ್ಲಿ ಆ, ಹೇಗೆ ಈಗ ಬೋರ್ ಒಂದು ಕೊರ್ಸ್ಬೇಕಾದ್ರೆ ನಾವು ಎಷ್ಟು ಅಡಿ ಹೋಗ್ಬೇಕು ಆಳ?
ನನಗೆ ಫಸ್ಟ್ ಜಮೀನು ತೊಗೊಂಡಾಗೆ ತುಂಬ ಜನ ಅಲ್ಲಿ ತೀರ್ಕೊಂಡಿದ್ರು, ಯಾರು ರಾಜಣ್ಣ ಅಂತೇಳಿ, ಈ ಫೇಲೂರು ಹಾಗಾಗಿತ್ತು ಹೀಗಾಗಿತ್ತು ಅಂದಿದ್ರು.
ಹ್ಮ್. ಹ್ಮ್.
ನಾನು ಇಲ್ಲಿಗೆ ಒಂದು ಬಾ ಒಂದು ಸಣ್ಣ ಬಾವಿ ಇತ್ತು, ನಾನು ಬೋರ್ ಕೊರ್ಸಿದ್ದೀನಿ, ಎರಡೂವರೆ ಎರಡೂವರೆ ಇಂಚ್ ಎರಡು ಬೋರ್ ಬಂದಿದೆ.
ಹ್ಮ್. ಹ್ಮ್. ಹ್ಮ್.
ಅದು ಬಂದು ಬಾವಿಗೆ ಡಂಪ್ ಆಗುತ್ತೆ.
ಹ್ಮ್. ಓಕೆ.
ಡಂಪ್ ಆಗಿದ್ದಕ್ಕೆ ಅಲ್ಲಿ ಮಾನವ ಸಬ್ ಮೋಟ್ರ್ ಹಾಕ್ಕೊಂಡು ಇಪ್ಪತ್ತೆಂಟು ಜೆಟ್ ವರ್ಕ್ ಆಗುತ್ತೆ ನನಗೆ.
ಹಾ ಹಾ ಹಾ.
ಇಲ್ಲ ನೂರೈವತ್ತಡಿ ಇನ್ನೂರು ಅಡಿ ಒಳಗೆ ನೀರು ಬಂದಿದೆ ನನಗೆ, ಟೂ ಹಂಡ್ರೆಡ್ ಒಳಗೆ ಏನಿಲ್ಲ.
ಅಂದ್ರೆ ನೀರಿನ ಸಮಸ್ಯೆ ಇಲ್ಲ. ಆ, ನೀರಿನ ಒಂದು ಹ್ಮ್.
ನನ್ನ ಏನು ಹೊಡೆದ್ರೂ ನಮ್ಮ ನೀರು ಖಾಲಿ ಆದರೂ ಬಾವಿ ತುಂಬ್ಕೊಂಡ್ಬಿಡುತ್ತೆ, ಆ ಬೋರ್ವೆಲ್ ನೀರು ಬಾವಿ ಬೀಳುತ್ತೆ.
ಬಾವಿ ತುಂಬ್ಕೊಂಡ್ಬಿಡ್ತದೆ. ಹ್ಮ್.
ನೀರಿನ ಸಮಸ್ಯೆ ಇಲ್ಲ, ನಾವು ನೀರು ನಿಲ್ಲಿಸ್ತೀವಿ ನಾವು ನಾವು ರಾತ್ರಿ ಸಮೇತ ನೀರು ಹೊಡೆಯಲ್ಲ, ಜಾಸ್ತಿ ಆಗುತ್ತೆ ಅಂತೇಳಿ ಒಂದು ಎರಡು ಶಿಫ್ಟ್ ಮಾಡ್ತೀವಿ ದಿವಸಕ್ಕೆ, ಎಂಟು ದಿವ್ಸಕ್ಕೆ ಕವರ್ ಆಗಿಬಿಡುತ್ತೆ.
ಹಾ ಹಾ ಹಾ. ಹಾ, ಜಾಸ್ತಿ ಆಯಿತು ಅಂತ. ಹಾ. ಹಾಂ ಸರ್. ಹ್ಮ್ ಹ್ಮ್ ಹ್ಮ್.
ನೀರಿನ ಸಮಸ್ಯೆನೇ ಇಲ್ಲ ನಮಗೆ. ನೀರು ಮತ್ತು ಸಿಟಿ ಸ ಸ ಹತ್ತಿರ ಅಲ್ಲ ನನಗೆ, ಏಳು ಕಿಲೋಮೀಟ್ರ್ ನನ್ನ ಗಾಂಧಿನಗರ.
ನೀರಿನ ಸಮಸ್ಯೆ ಇಲ್ಲ. ಹ್ಮ್. ಹೌದು ಹೌದು ಹೌದು.
ಏನೇ ಪ ಬಂದರೂ ನಾನು ತುಂಬ್ಕೊಂಡು ಹೋಗ್ಬಿಡ್ತೀನಿ, ಅಲ್ಲಿಗೆ ತಗೊಂಡೋಗ್ಬಿಡ್ತೀನಿ, ಸಿಟಿಗೆ ಹತ್ತಿರ ಹತ್ತಿರ ಆದ್ದರಿಂದ ಸಮಸ್ಯೆ ಇಲ್ಲ ನನಗೆ.
ಹಾಂ ಸರ್. ಸಿಟಿಗೆ ಹತ್ತಿರ ಆಗಿದೆ. ಹಾಂ. ಆಮೇಲೆ ಈಗ ಇದರಲ್ಲಿ ಪ್ರಮುಖವಾಗಿ ನಾವು ಈ ಒಂದು ನರ್ಸರಿ ತಾಂತ್ರಿಕತೆಯಲ್ಲಿ ಪ್ರಮುಖವಾಗಿ ಕಸಿ ಮಾಡಬೇಕಾದ್ರೆ ಕಸಿ ಮಾಡೋಕ್ಕಿಂತ ಮೊದಲು ಕೆಲವೊಂದು ರಾಸಾಯನಿಕಗಳು ಇಲ್ಲ ಕೆಲವೊಂದು ಸಾವಯವ ಕ್ರಮದ ಒಂದು ಪದ್ಧತಿಗಳನ್ನ ಅನುಸರಿಸ್ತಾ ಇರ್ತಾರೆ. ಅಂದರೆ ಅದನ್ನು ಡಿಪ್ ಮಾಡೋದು, ಕಡ್ಡಿಗಳನ್ನ ಡಿಪ್ ಮಾಡೋದು, ಅದನ್ನು ಒಂದು ದ್ರವ ರೂಪದ ಒಂದು ಪದಾರ್ಥಗಳಲ್ಲಿ ಅದನ್ನು ಅದ್ದಿ ಮತ್ತೆ ಇದು ಮಾಡೋದು, ಇದು ಆ ಥರದ್ದು ಇರುತ್ತೆ.
ಹೌದು, ಮೆಣಸಿಗೆ ಮಾತ್ರ ಅದು ಮಾಡ್ತೀವಿ ನಾವು.
ಹಾಂ.
ಬ್ಲೈಟೆಕ್ಸಲ್ಲಿ ಡಿಪ್ ಮಾಡಿ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಡಿಪ್ ಮಾಡಿ ಇಡ್ತೀವಿ ಬ್ಲೈಟೆಕ್ಸಲ್ಲಿ.
ಹ್ಮ್. ಹ್ಮ್ ಹ್ಮ್.
ಬೇರೆ ಗಿಡಗಳಿಗೇನು ಅಗತ್ಯ ಇಲ್ಲ. ಈಗ ನಾವು ಕೋಕೋದು ಸೀಡ್ ಹಾಕೋದು, ಹಣ್ಣಿನ ಗಿಡದಲ್ಲಿ ಕಸಿ ಕಟ್ಟಕ್ಕೆ ಅದಕ್ಕೆ ಏನು ಬೇಡ, ಬ್ಲ್ಯಾಕ್ ಕಸಿ ಕಟ್ಟರೆ ಬರುತ್ತೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ಆ ಅಡಿಕೆನೂ ಅದಕ್ಕೇನು ಸೀಡ್ ಬೇಡ.
ಹ್ಮ್. ಬೇಕಾಗಿಲ್ಲ. ಹ್ಮ್.
ಈವನ್ ಬಾಳೆ ಗಿಡ ನೆಡೋತ್ತಿಗಾರ ಇದು ಮಾಡ್ತೀವಿ, ಮನಕಟಪಸ್ ಹಾಕಿ ಡಿಪ್ ಮಾಡಿ ಹಾಕ್ತೀವಿ ನಾವು.
ಹ್ಮ್. ಹ್ಮ್.
ಇದಕ್ಕೆಲ್ಲ ಬೇಡ, ಬರೀ ಓನ್ಲಿ the ಮೆಣಸು.
ಆ, ಮತ್ತೆ ಇದ್ರ ಜೊತೆಗೆ ಇದು ಇದು ಸಸ್ಯ ಪ್ರಚೋದಕ ಅಂತ ಹೇಳ್ತೀವಲ್ಲ ಸರ್?
ಅದು ಹಾಕ್ತೀವಿ, ಅದನ್ನು ಹಾಕ್ತೀವಿ, ಅದು ಡಿಪ್ ಮಾಡಿ ಹಾಕ್ತೀವಿ, ಡಿಪ್ ಮಾಡಿ ಹಾಕ್ತೀವಿ.
ಹಾಂ. ಡಿಪ್ ಮಾಡಿ ಹಾಕ್ತೀರಾ? ಆ, ಮತ್ತೆ ಈಗ ಇದರಲ್ಲಿ ಅಂದರೆ ಹೇಗೆ ಸರ್, ಈಗ ನೀವು ಪ್ಲಾಸ್ಟಿಕ್ ಕುಂಡಗಳೆಲ್ಲ ಇಲ್ಲ ಇದು ಪ್ಲಾಸ್ಟಿಕ್ ಬ್ಯಾಗ್ಗಳಲ್ಲಿ ಈಗ ಆ, ಇದು ನರ್ಸರಿದ್ದು ಒಂದು ಮಾಡ್ತಾ ಇರೋದು?
ಯಾವುದು ಮೆಣಸ? ಪ್ಲಾಸ್ಟಿಕ್ ಬ್ಯಾಗ್ಗಳು, ಪ್ಲಾಸ್ಟಿಕ್ ಬ್ಯಾಗ್ ಮಾಡಿ ಡಿಪ್ ಮಾಡಿ ಹಾಕಿರ್ತೀವಿ.
ಹ್ಮ್ ಹ್ಮ್. ಹಾಂ ಹಾಂ.
ನೀರೆಲ್ಲ ಡ್ರೈ ಕಂಪ್ಲೀಟ್ ಡ್ರಂಚ್ ಮಾಡಿ ಪ್ಲಾಸ್ಟಿಕ್ ಸೀಲ್ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಒಂದು ಇಪ್ಪತ್ತೈದು ದಿವಸ ತೆಗಿಯಲ್ಲ, ಅದ್ರ ಕಂಪ್ಲೀಟು ನೀರು ಬೆಟ್ಟಾಗಿ ಹೋಗಲೋರಿ ತೆಗೆದ ಮೇಲೆ ಒಂದು ಸರಿ ನೀರು ಹೊಡೆದು ಮುಚ್ಚಿಬಿಡ್ತೀವಿ.
ವೆಟ್ಟಾಗಿ ಹೋಗೋದು. ಹಾಂ ಹಾಂ.
ಇವನ್ ಫಾರ್ಟಿ ಡೇಸಿಗೆ ಎಲ್ಲ ಜನ್ರೇಷನ್ ಬಂದ್ಬಿಡುತ್ತೆ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ. ಆ, ಎಷ್ಟು ಅಂದರೆ ಅದು ಸಸಿಗಳು ಎಷ್ಟು ಒಂದು ಪ್ರೌಢಸ್ಥೆಗೆ ಆದಮೇಲೆ ಮಾರಾಟ ಮಾಡ್ತೀರಾ ಸರ್ ಈಗ ಒಂದು ಯಾವುದು?
ಒಂದು ನಾಲ್ಕು ಎಲೆ ಮಿನಿಮಮ್ ಬರಬೇಕು.
ಹ್ಞೂ. ನಾಲ್ಕು ಎಲೆ.
ಆಮೇಲೆ ಪ್ಲಾಸ್ಟಿಕ್ ತೆಗೆದ್ರೆ ಒಳಗಡೆ ಬೇರು ಬಂದಿರಬೇಕು.
ಹ್ಞೂ ಹ್ಞೂ ಹ್ಞೂ.
ಈವನ್ ಮುಚ್ಚಿದಾಗ ಸುಳಿ ಬಂದಿರುತ್ತೆ, ಬೇರು ಬಂದಿರಲ್ಲ.
ಹಾಂ ಹಾಂ ಹಾಂ.
ನಾವು ಬೇರು ಬಂದ ಮೇಲೆ ಕೊಡೋದು, ಬೇರು ಬಂದಮೇಲೆ ತಗೊಳ್ಳಿ, ಬೇರು ಬಂದಿರುತ್ತೆ ತೆಗೆದಾಗ.
ಕೊಡೋದು ಬೇರೆ ಬಂದಮೇಲೆ ಕೊಡೋದು. ಹ್ಞೂ ಹ್ಞೂ.
ಒಂದು ನಾಲ್ಕು ಎಲೆ ಆರು ಮಿನಿಮಮ್ ಆಗಿರಬೇಕು, ಮಿನಿಮಮ್.
ಮಿನಿಮಮ್ ಆಗಿರ್ಬೇಕಂತ ಹೇಳ್ತೀರಾ.
ಹಾಂ ಹಾಂ
ಒಟ್ಟಾರೆ ಎಷ್ಟು ಆರಂಭಿಕ ಒಂದು ಖರ್ಚು ಬರುತ್ತೆ ಸರ್?
ಹಿಂದೆಲ್ಲ ಕಮ್ಮಿ ಇತ್ತು, ಇವಾಗೆಲ್ಲ ಎಲ್ಲ ಲೇಬರೆಲ್ಲ ಕಾಸ್ಟ್ಲಿ ಆಗಿದೆಲ್ಲ, ಕಾಸ್ಟ್ಲಿ ಆಗಿದೆ.
ಹ್ಮ್. ಈಗ ತುಂಬ.
ಒಂದು ಗಿಡಕ್ಕೆ ಮೂವತ್ತು ರೂಪಾಯಿ ಆಗಿದೆ. ನಾವೇ ಮಾಡ್ಕೊಳ್ಳೋದು ಬೇರೆ, ತಂದು ಹಾಕಿದರೆ ಗುಂಡಿಗೆಲ್ಲ ಮೂವತ್ತು ರೂಪಾಯಿ ಮಾಡಿದ್ದಾರೆ.
ಹ್ಮ್. ಹೌದು ಸರ್. ಹಾಂ ಹಾಂ ಹಾಂ.
ಲೇಬರು ಇವತ್ತು ಕಾಸ್ಟ್ಲಿ. ಒಂದು ಐನೂರು ಗಿಡ ನೆಡಬೇಕಾದ್ರೆ ಒಂದು ಹೆಚ್ಚು ಕಮ್ಮಿ ಐವತ್ತು ಸಾವಿರನೇ ಬೇಕು ಒಂದು ಎಕರೆಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಗೊಬ್ಬರ, ಲೇಬರು, ಗಿಡ ನೆಡಲಿಕ್ಕೆಲ್ಲ ಐವತ್ತು ಸಾವಿರ.
ಹ್ಮ್ ಹ್ಮ್. ಹಾಂ ಸರ್.
ಹಿಂದೆಲ್ಲ ಕಡಿಮೆ ಇತ್ತು, ಕಡಿಮೆ ಇತ್ತು ಹಿಂದೆಲ್ಲ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ಗೆ ಆಗಿದೆ.
ಕಡಿಮೆ ಇತ್ತು ಅಂತೀರಾ? ಹಾಂ ಹಾಂ. ಹ್ಮ್. ಈಗ ಅಡಿಕೆ ನರ್ಸರಿ ಮಾಡ್ತಾ ಇದ್ದೀರಿ, ಇದು ಗೋಟಿಂದನಾ ಇಲ್ಲ ಹೇ?
ಗೋಟಿಂದಾನೆ. ಮೂವತ್ತು ವರ್ಷದ ಮೇಲಿನ ಮರಗಳಲ್ಲಿ ಒಂದು ಮಿನಿಮಮ್ ಒಂದು ಕೊನೆಯಲ್ಲಿ ಒಂದು ಮುನ್ನೂರು ಕಾಯಿ ಇರಬೇಕು, ಮಿನಿಮಮ್ ಇರಬೇಕು.
ಮುನ್ನೂರು ಕಾಯಿ. ಹಾಂ ಹಾಂ.
ಅಂಥ ಮರಗಳು ಸೆಲೆಕ್ಟ್ ಮಾಡಿ ನಮ್ಮ ಚನ್ನಗಿರಿ ಕಡೆಯಿಂದ ತಂದಿದ್ವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ತಂದು ಗೋಟು ಇದು ಮಾಡಿ ಹಾಕ್ತೀವಿ ತಂದು.
ಆ, ವಿಶ್ವವಿದ್ಯಾಲಯದಲ್ಲಿ ಕೂಡ ಮಂಗಳ, ಸುಮಂಗಳ ಈ ಥರದ್ದು ಬೇರೆ ಬೇರೆ ಒಂದು ತಳಿಗಳು ಇದ್ದಾವೆ.
ಸುಮ್ಮ ಇಲ್ಲ, ಸುಮ ಮಂಗಳ ನಾವು ಹಾಕಲ್ಲ, ಮಂಗಳ ಮಾರ್ಕೆಟು ಇಲ್ಲ.
ಆ, ಅಲ್ಲಿ ತಾವು? ಹ್ಮ್ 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 ಹ್ಮ್.
ಸುಮಂಗಳ ತಂದು ಹಾಕಲಿಲ್ಲ. ನಮ್ಮ ಹತ್ರ ಏರಿಯಾ ಕಮ್ಮಿ ಇರೋದ್ರಿಂದ ಅದು ಕ್ರಾಸ್ ಪಾಲಿನೇಷನ್ ಆಗುತ್ತೆ.
ಹಾಂ ಹಾಂ ಹಾಂ.
ನೀವು ಸುಮಂಗಳ ಮಂಗಳ ಮಾಡೋದು ಸಪ್ರೇಟ್ ಪ್ಲಾ ಬೇಕು, ಆ ಸೈಜಸ್ ವ್ಯತ್ಯಾಸ ಆಗುತ್ತೆ.
ಅದಕ್ಕೆ ಸಪ್ರೇಟನೇ. ಹಾಂ ಹಾಂ.
ಮಂಗಳ ಸೈಜ್ ಜಾಸ್ತಿ ಬರುತ್ತೆ, ಆಮೇಲೆ ಡಿಮ್ಯಾಂಡ್ ಕಡಿಮೆ.
ಹ್ಮ್ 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 ಹ್ಮ್.
ಸೈಜ್ ದೊಡ್ಡ ಆದ್ರಿಂದ ತಗೊಳ್ಳಲ್ಲ ಇಲ್ಲಿ ಮಾರ್ಕೆಟಲ್ಲಿ.
ಮಾರ್ಕೆಟಲ್ಲಿ. ಹಾಂ. ಈಗ ಏನು ಭವಿಷ್ಯ ಅಂತ ಹೇಳ್ತೀರಾ ಸರ್? ನಿಮ್ಮ ತಾವು ಒಬ್ಬ ನುರಿತ ಪರಿಣಿತ ರೈತರು ತಾವು, ಆ, ಅಡಿಕೆ ಭವಿಷ್ಯ ಏನಂತ ಹೇಳ್ತೀರಾ? ಅಂದರೆ ಈಗ ಮ್, ಇತ್ತೀಚಿನ ಒಂದು ಸ್ವಲ್ಪ ಒಂದು ಎರಡು ಮೂರು ದಿವಸದ ಹಿಂದೆ ನೋಡಿದಾಗ ಸ್ವಲ್ಪ ರೇಟ್ ಡೌನ್ ಆಗಿದೆ ಅಂತ ಕೇಳಲ್ಪಟ್ಟೆ. ಸತತವಾಗಿ ಒಂದು ನಲವತ್ತು ವರ್ಷದಿಂದ ಯಾವುದೇ ಒಂದು ಸಮಸ್ಯೆ ಆಗಿಲ್ಲ ಅಲ್ವಾ?
ಹೌದು ಸರ್, ಇದನ್ನು ನಮ್ಮ ತಂದೆ ಕಾಲದಿಂದನೂ ಇದು ಹಿಂದೆ ಅಡಿಕೆಗೆ ಬಂದು ಭೂ ಅಡಮಾನ ಅಂತ ಬ್ಯಾಂಕ್ ಅಂತ ಇತ್ತು.
ಸೊ ಹೌದು. ಹಾಂ.
ಅವರು ಸಾಲ ಕೊಡ್ತಿದ್ರು ಅಡಿಕೆಗೆ, ನಮ್ಗೆ ಗೊತ್ತಿದ್ದು ನಮ್ಮ ತಂದೆ ಕಾಲದ.
ಅಡಿಕೆಗೆ. ಹಾಂ ಹಾಂ.
ಆ ಅವರು ಸಾಲ ನಿಲ್ಲಿಸಿದ್ರು ಅಡಿಕೆ ಫೇಲ್ಯೂರ್ ಅಂತ ನಲ್ವತ್ತು ವರ್ಷದಿಂದ ಹೇಳ್ತಿರೋದಲ್ಲ, ಇವತ್ತಿಗೂ ನಡ್ಕೊಂಬರ್ತಾಯಿದೆ.
ನಲ್ವತ್ತು ವರ್ಷದ ಹಿಂದೆ.
ಮುನ್ನೂರು ರೂಪಾಯಿ ಅಡಿಕೆ ಇದ್ದಿದ್ದು ಒಂದು ಲಕ್ಷಕ್ಕೆ ಹೋಯ್ತು ಕಸ, ಐವತ್ತು ಸಾವಿರ ಇದೆ ಇವತ್ತು.
ಹಾಂ ಹಾಂ ಹಾಂ.
ಇದು ಐವತ್ತು ಸಾವಿರ ಒಳ್ಳೆ ರೇಟು.
ಹೌದು ಹೌದು.
ಸಪೋಸು ಎಲ್ಲ ನಾನು ಹೇಳ ಬೀಟ್ ಮಾಡಲ್ಲ, ಐವತ್ತು ಸಾವಿರ ಬೀಟ್ ಮಾಡಲ್ಲ, ಕಮ್ಮಿ ಆಗಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ.
ಯಾವುದು ಬೀಟ್ ಮಾಡಲ್ಲ ಯಾರು.
ಅಷ್ಟು ನಾನು ನೋಡ್ದಂಗೆ ನನಗೆ ಗೊತ್ತಿದ್ದಂಗೆ ಆರು ವರ್ಷದಿಂದ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದೊಂದು ಕೋಟಿ ಸಸಿ ಮಾಡಿದ್ದಾರೆ. ಅದು ಎಷ್ಟು ಎಕರೆ ಮಲ್ಟಿಪ್ಲೈ ಮಾಡಿ ಒಂದು ಟ್ವೆಂಟಿ ಪರ್ಸೆಂಟ್ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಈಗ ಹೋಗಿರೋದು ಯಾವುದು ರೋಗ ಬಂದು ಹೋಗಿರೋದು ನಮ್ಮ ಏರಿಯಾಗಳು, ಶೃಂಗೇರಿ ಭಾಗಗಳು ಎಲ್ಲೋ ಡಿಶಸ್ ಆಗೋದೆ.
ಹ್ಮ್. ಶಿವಲಿಂಗ ಆ ಕಡೆ ಜಾಸ್ತಿ ಮಳೆ ಆಗ್ತಕ್ಕಂಥ ಪ್ರದೇಶದಲ್ಲಿ.
ಈ ಕಡೆ ಬಯಲುಸೀಮೆಯಲ್ಲಿ ನಾಲ್ಕು ವರ್ಷ ಕ್ರಾಪ್ ಬರುತ್ತೆ.
ಹ್ಮ್ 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 ಹ್ಮ್.
ಎಲ್ಲ ವಾಟರ್ ಇದ್ಬಿಟ್ರೆ ನಾಲ್ಕು ವರ್ಷ ಐದು ವರ್ಷಕ್ಕೆ ಆರನೇ ವರ್ಷಕ್ಕೆ ಒಳ್ಳೆ ಕ್ರಾಪ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಮಲ್ಟಿಪ್ಲಿ ಎಷ್ಟು ಮಟ್ಟದಲ್ಲಿ ಬೆಳೀತಾರೆ ಅಂದರೆ ಇನ್ನು ಒಂದಿಷ್ಟು ಟೆನ್ ಆದಾಗ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ.
ಹ್ಮ್.
ಅದು ನಮ್ಮ ಇದರ ಇದರಲ್ಲಿ ನಾನು ಯೋಚನೆ ಮಾಡಿದ್ದು ಕಡಿಮೆ ಆಗೇ ಆಗುತ್ತೆ ಅಂತ.
ಹೌದು ಹೌದು ಹೌದು. ಹ್ಮ್.
ಎಷ್ಟು ಮಟ್ಟ ತಿಂತಾರೆ ಒಂದು ದಿವಸ ಯಾವತ್ತಾರ ಒಂದು ದಿವಸ ಹೆಲ್ತ್ ಕಾನ್ಷಿಯಸ್ ಎಲ್ಲರಿಗೂ ಬರುತ್ತಲ್ಲ ಎಜುಕೇಟೆಡ್ ಆದಾಗ, ಅವಾಗ ತೊಂದರೆ ಆಗೇ ಆಗುತ್ತೆ ಅಂತ ನಮ್ಮ ಕಲ್ಪನೆ.
ಹೌದು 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 ಸರ್, ಹೌದು. ಹೌದು ಹೌದು ಹೌದು. ಕಲ್ಪನೆ. ಹಾಂ.
ಬಟ್ ನಾವು ಅದನ್ನು ಹೇಳಿದ್ರೆ ಈಗ ಏನಾಗಿದೆ ಸುಳ್ಳು ಅಂತಾರೆ. ಈಗ ಎಷ್ಟು ವರ್ಷ ನಡೆದಿದೆ ಯಾರನ್ನ ಕೇಳಿದ್ರೆ ಐವತ್ತು ಸಾವಿರ ಇದೆ, ಎಷ್ಟು ವರ್ಷದಿಂದ ನಡೀತಿದೆ ಇದೇ ಹೇಳಿದ್ರೆ ಅಂತ ಹಂಗೆ ಹೇಳ್ತಾ ಇದ್ದಾರೆ.
ಸುಳ್ಳು ಅಂತಾರೆ. ಹಾಂ. <laughs> ಹಾಂ ಸರ್.
ಬಟ್ ನಾವು ಆಲ್ಟರ್ನೇಟಿವ್ ಮಾಡ್ಕೊಳ್ಳೇಬೇಕು. ಈಗ ನಾವು ಅಡಿಕೆ ಹೋಯಿತು ಅಂತ ಇವತ್ತು ತುಂಬ ಜನ ಅಡಿಕೆ ಮೇಲೆ ಡಿಪೆಂಡ್ ಆದಾಗ ಅಡಿಕೆ ಬಸ್ ಸಪೋಸ್ ಕಮ್ಮಿ ಆದರೆ ಏನಾಗುತ್ತೆ, ಇದು ಕುಟುಂಬ ನಿರ್ವಹಣೆಗೆ ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು. ಹ್ಮ್. ಹಾಂ. ಹ್ಮ್. ಹೇಗೆ ಕಾಫಿದ್ದು ಆಯ್ತು ನೋಡಿ.
ಈಗ ಕಾಫಿ ಆಗಿ ಹೋಗಿದ್ದು ನೋಡಿ. ಈಗ ಈಗ ಆ ದೃಷ್ಟಿಲಿ ನಾವು ಎಲ್ಲದೂ ಇಂಟರ್ ಕ್ರಾಪ್ ಆಗಿ ಮಾಡಿ ಯಾವುದ್ರಲ್ಲೊಂದಷ್ಟು ಸರ್ವೆ ಆಗ್ತೀವಿ.
ಹಾಂ ಹಾಂ. ಸರ್ವೇ ಆಗ್ತದೆ. ಹಾಂ.
ಅಡಿಕೆನೇ ಏನೂ ಆಗಲ್ಲ ಅಂತ ಹೇಳಿದ್ರೆ ಅದು ಅದರಂಥ ಮುಟ್ಟಾಳ್ತನ ಏನೂ ಇಲ್ಲ.
ನಾವು ಹೌದು.
ಹೌದು.
ಇವತ್ತಾಗದೇ ಇರ್ಬೋದು, ಹತ್ತು ವರ್ಷದ ಮೇಲೆ ಆಗ್ಬೋದು.
ಹೌದು ಸರ್, ಹೌದು.
ಅದನ್ನು ನಾವು ಈಗಲೇ ಈಗ ಯೂನಿವರ್ಸಿಟಿಯೆಲ್ಲ ಹೇಳ್ತಾ ಇದ್ದಾರೆ ಇಂಟರ್ ಕ್ರಾಪ್ ಮಾಡಿ ಅಂತ.
ಮಾಡಿ ಅಂತ.
ಜನಗಳು ಈಗ ಯಾರೋ ಬಂದಿದ್ರು ಪ್ಲಾಟು, ಸರ್ ಮೆಣಸು ಹಾಕಿದ್ರೆ ಹೀಟ್ ಅಂತ ಹೇಳಿದ್ರೆ ಇಲ್ಲ ಥರ ಮಾತಾಡ್ತಾರೆ, ನಮ್ಗೆ ಸಿಟ್ಟು ಬರೋದು ಕೆಲ ಟೈಮು.
ಹ್ಮ್. ಹಾ.
ಅಲ್ಲ ಸರ್, ಈ ಕ್ರಾಪ್ ಕೋಕೋ ಹಾಕಿದ್ರೆ ಅಡಿಕೆ ಕಮ್ಮಿ ಆಗುತ್ತೆ ಅಂತ.
ಹಾ.
ಈಗ ಐದು ಜನಕ್ಕೆ ಅಡುಗೆ ಮಾಡಿಸ್ಕೊಂಡು ಐವತ್ತು ಜನ ಕರೆದ್ರೆ ಆಗುತ್ತಾ?
ಆಗಲ್ಲ, ಆಗಲ್ಲ, ಆಗಲ್ಲ.
ಐದು ಜನಕ್ಕೆ ಅಡುಗೆ ಮಾಡಿ ಐದು ಜನ ಐವತ್ತು ಜನಕ್ಕೆ ಅಡುಗೆ ಮಾಡಿಸ್ಬೇಕು ಮಾಡಬೇಕು.
ಐದು ಜನಕ್ಕೆ ಕರಿಬೇಕು.
ಆ ಥರದ್ದು ವ್ಯವಸ್ಥೆ ನಮ್ಮಲ್ಲಿ ತುಂಬ.
ಹ್ಮ್. ಹ್ಮ್.
ಈಗ ಏನಾದ್ರು ಎಜುಕೇಟೆಡ್ ಕ್ಲಾಸಸ್ ಬರ್ತಾ ಇಲ್ಲ, ಎಲ್ಲೋ ಈಗ ಒಂದು ಫಿಫ್ಟಿ ಟ್ವೆಂಟಿ ಪರ್ಸೆಂಟ್ ಬಂದಿದ್ದಾರೆ.
ಹ್ಮ್. ಹ್ಮ್.
ಈ ಹಳ್ಳಿಯವರೆಲ್ಲ ಏನು ಗೊತ್ತಾ, ಬಂದು ಇನ್ನು ಹಾಗಾಗತ್ತಂತೆ ಹೀಗೆ ಯಾರೋ ಹೇಳಿದ್ ಕೇಳೋದು.
ಹ್ಮ್. ಅದೇ, ಅದೇ, ಅದೇ ಒಂದು ಹ್ಮ್.
ಇಂಟರ್ ಕ್ರಾಪಿಗೆ ನೋಡಿ ಕೋಕೋ ಕ್ಯಾಂಪ್ಕೋದವರು ಫಿಫ್ಟಿ ಪರ್ಸೆಂಟ್ ಗಿಡ ಕೊಟ್ಟರು. ಈಗ ನನ್ನ ನನಗೆ ಶ್ಯಾಮ್ ಭಟ್ರ ಇದ್ದಾಗ ಕೊಡ್ತೆ, ಹತ್ತು ಹನ್ನೆರಡು ವರ್ಷದಿಂದ ನಾನು ಕೊಡ್ತಾಯಿದ್ದೀನಿ.
ಹ್ಮ್ ಸರ್.
ಹಾಕಿದವರೆಲ್ಲ ಕಿತ್ತಾಕಿದ್ದಾರೆ.
ಹ್ಮ್, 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 ಹ್ಮ್.
ಫ್ರೀ ತೊಗೊಂಡೋ ಗಿಡನ ಕಿತ್ತಾಕ್ತಾರೆ ಅಂದರೆ ಅವ್ರು ಹೇಗೆ ಬೆಳೀತಾರೆ?
ಹ್ಮ್. ಹಾಂ, ಹಾಂ, ಹಾಂ.
ಈಗಲೂ ಚ ಅವ್ರು ಕೊಡ್ತಾ ಇದ್ದಾರೆ, ಯಾರೂ ಇದು ಮಾಡ್ತಾ ಇಲ್ಲ.
ಹ್ಮ್.
ಇದು ಯಾವತ್ತೊಂದು ದಿವಸ ಬಿದ್ದೋ ದಿವಸ ಮಾಡ್ತಾರೆ.
ಹ್ಮ್.
ಇವತ್ತು ಐವತ್ತಾರು ಸಾವಿರ ರೂಪಾಯಿ ಕೋಕೋ ಇದೆ.
ಹೌದು, ಹೌದು.
ಮನೆಯವರೇ ಒಂದು ಐದು ಕ್ವಿಂಟಲ್ ಕೋಕೋ ಬೆಳಿಬೋದಲ್ಲ ಇಂಟರ್ ಕ್ರಾಪಿಗೆ ಒಂದು ಗಿಡ ಬಿಟ್ಟು ಒಂದು ಹಾಕಿದ್ರೆ.
ಹ್ಮ್.
ಅದು ಮಾಡ್ತಾ ಇಲ್ಲ.
ಹೌದು ಸರ್. ಹ್ಮ್.
ಅಡಿಕೆದೊಂದೇ ಹೇಳ್ತಾರೆ, ಐವತ್ತು ಸಾವಿರ ಅಡಿಕೆಗಾಗಿದೆ, ಐವತ್ತು ಸಾವಿರ ಹಾಕಿದೆ, ಆ ಥರ ಮಾತಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಈ ಕಾಫಿ ನೋಡಿ, ಈ ಅಬ್ನಾರ್ಮಲ್ ಹೋಯ್ತು, ಎಷ್ಟು ದಿವಸ ಇರುತ್ತೋ ಗೊತ್ತಿಲ್ಲ.
ಹ್ಮ್. ಹ್ಮ್. ಹೌದು ಸರ್. ಹ್ಮ್.
ಆದರೆ ಇದ್ದಾಗ ತಗೋಬೇಕಲ್ಲ, ಅದು ಕ್ರಾಪ್ ಎಲ್ಲ ಕ್ರಾಪ್ ಇದ್ರೆ ಬರುತ್ತಲ್ವ, ಅದನ್ನು ಯೋಚನೆನೇ ಮಾಡಲ್ಲ ಜನ.
ಹ್ಮ್. ಹ್ಮ್. ಹೌದು ಸರ್, ಹೌದು.
ಅಡಿಕೆ ಒಂದು ದಿವಸ ಅಲ್ಲ ಒಂದು ದಿವಸ ಫೈಲೂರು ಮಲ್ಲಿಗೆ ಮಲಗುತ್ತೆ ಅಂತ ನಮ್ಮದು ನಲ್ವತ್ತು ವರ್ಷದಿಂದ ಹೇಳಿದ್ದೀವಿ, ಇನ್ನು ಹತ್ತು ವರ್ಷ ಆದರೂ ಆಗುತ್ತೆ ಅಂತ ನಮ್ಮ ತಲೆಯಲ್ಲಿ.
ಹ್ಮ್. ಹ್ಮ್. ಅದೇ, ಅದೇ.
ಅದಕ್ಕೆ ಆಗದೇ ಇರಲಿ, ಬಟ್ ನಾವು ಆಲ್ಟರ್ನೇಟಿವ್ ಮಾಡ್ಕೊಳಕ್ಕೇನು ಅಲ್ವಾ?
ಹಾಂ. ಹೌದು, ಹೌದು. ಅದರಲ್ಲೇನು ಯಾರು ಹೌದು, ಹೌದು.
ಏನು ಕ ಕಿತ್ಕೊಂಡು ಹೋಗ್ತಾರಾ? ಆಲ್ಟರ್ನೇಟಿವ್ ಕ್ರಾಪ್ ಬರೀಕು, ಅಟ್ಲೀಸ್ಟ್ ಒಂದು ಕ್ರಾಪರ್ ಬೆಳೆಯೋಕೆ ನಾವು ಸರಿ ಅಲ್ವಾ?
ಹ್ಮ್. ಹೌದು, ಹೌದು, ಹೌದು. ಹೌದು ಸರ್.
ಅದನ್ನೇ ಮಾಡೋಕ್ಕೆ ರೆಡಿ ಇಲ್ಲ.
ಹೌದು. ಕೇವಲ ಅಡಿಕೆ ಬೆಳೆದೇನೆ ಅದರಲ್ಲಿ ಅಂತರ ಬೆಳೆ ತಗೊಳ್ಳೋದು ಉತ್ತಮ ಅಂತಂತ ಹೇಳ್ತೀರಾ?
ಉತ್ತಮ ಅಂತರ ಬೆಳೆ ಮಾಡಲೇಬೇಕು ನಾವು.
ಹಾ. ಮಾಡಲೇಬೇಕು.
ನಮ್ಮ ಸರ್ವೆಯಲ್ಲಿ ನಾವು ಅಡಿಕೆ ಒಂದೇ ನಂಬಿದ್ರೆ ಫೈಲ್ಯೂರ್ ಆಗ್ತೀವಿ.
ಹ್ಮ್.
ಅಡಿಕೆ ಹೀಟ್ ಜಾಸ್ತಿ ಆದರೆ ಉದುರ್ಕೊಂಡು ಹೋಗುತ್ತೆ ಇನ್ನೊಂದರೆ ಏನೂ ಕಷ್ಟ ಇಲ್ಲ ಇಂಟರ್ ಕ್ರಾಪ್ ಮಾಡಲಿಕ್ಕೆ.
ಹ್ಮ್. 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 ಹೌದು, ಹೌದು.
ನೀರೊಂದಿದ್ದರೆ ಏನೇನೂ ಕಷ್ಟ ಇಲ್ಲ, ನೆಡೋದೊಂದೇ ಒಂದೇ ಸಮಸ್ಯೆ.
ಹೌದು ಸರ್, ಹೌದು. ನಡೆದೊಂದು ಸಮ ಸ್ವಲ್ಪ.
ಅದು ಈವನ್ ಅದರಲ್ಲೂ ಎಲ್ಲ ಸಬ್ಸಿಡಿ ಕೊಡ್ತಾಯಿದ್ದಾರೆ, ಹಾರ್ಟಿಕಲ್ಚರ್ ಕೊಡ್ತಾಯಿದ್ದಾರೆ, ಮೆಣಸಿಗೆ ಗೊಬ್ಬರ ಕೊಡ್ತಾರೆ, ಎಲ್ಲದೂ ಇದೆ.
ಹೌದು, ಹೌದು. ಹ್ಮ್. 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 ಹ್ಮ್.
ನಮ್ಮ ರೈತರು ಮಾಡೋಕ್ಕೆ ರೆಡಿ ಇಲ್ಲ.
ಹ್ಮ್, ಹ್ಮ್, ಹ್ಮ್.
ಬೆಳೆ ಕಮ್ಮಿ ಆಗುತ್ತಂತೆ, ಅದೇನಾಗುತ್ತಂತೆ ಅಂತ ಹೇಳ್ತಾರೆ, ಯಾರೂ ಅದನ್ನು ಮಾಡಿ ಹೇಳಲ್ಲ.
ಹ್ಮ್. ಹೇಳ್ತಾರೆ, ಹೇಳ್ತಾರೆ. ಮಾಡಿ ಹೇಳಲ್ಲ.
ಅದು ಅಂದಾಜು ಮೇಲೆ ಹೇಳ್ತಾರೆ, ಕ್ರಾಪ್ ಕಡಿಮೆ ಆಗುತ್ತಂತೆ, ಅಡಿಕೆ ಕ್ರಾಪ್ ಕಡಿಮೆ ಆಗುತ್ತಂತೆ, ಮೆಣಸು ಹಾಕಿದ್ರೆ ಹೀಟ್ಗಾಗುತ್ತಂತೆ, ಏನೋ ಈಗ ಬಂದು ಹೇಳೋದ್ರು ಹೀಟ್ ಆಗುತ್ತೆ ಅಂತ.
ಸುಮ್ಮನೆ ಏನೋ ಅಂದಾಜ್ ಮೇಲೆ. ಹಾ. ಹಾ. <laughs> ಹಾ. <laughs> ಆ, ಈ ಮ್ಯಾಮ್ಕೋಸ್ ಮತ್ತೆ ಕ್ಯಾಂಪ್ಕೋದಿಂದ ತಮಗೆ ಯಾವ ರೀತಿಯಿಂದ ಸಹಕಾರ ಮತ್ತೆ ಸೌಲಭ್ಯ ಸಿಕ್ಕಿದೆ ಸರ್?
ಆ ಮ್ಯಾಮ್ಕೋಸಲ್ಲೇ ನಾವೇನು ತೊಗೊಳ್ತಾ ಇಲ್ಲ, ತಗೊಂಡಿಲ್ಲ, ಕೊಡ್ತಾರೆ. ನಾವು ನಾನು ಸದಸ್ಯರಿದ್ದೀನಿ, ನಾನು ತಗೊಳ್ತಾ ಇಲ್ಲ ಹೋಗಿ, ಅದೆಲ್ಲ ಇದೆ ಸಬ್ಸಿಡಿ ಅವ್ರದ್ದು.
ಸದಸ್ಯರಿಲ್ವಾ ನೀವು? ಹಾ. ಹಾ, ಓಕೆ. ಹ್ಮ್, ಹ್ಮ್.
ಕ್ಯಾಂಪ್ಗೆ ಹೋದ್ರೆ ನಮಗೆ ಹತ್ತು ವರ್ಷದಿಂದ ಇದು ಮಾಡ್ತಾರೆ ಗಿಡ, ಅವರು ಸಬ್ಸಿಡಿ ಮಾ ನಮ್ಮ ಹತ್ರ ತೊಗೊಂಡು ಒಂದು ರೇಟಿಗೆ ತೊಗೊಂಡು ಅವ್ರು ಫಿಫ್ಟಿ ಪರ್ಸೆಂಟಿಗೆ ಕೊಡ್ತಾರೆ ರೈತರಿಗೆ ಕ್ಯಾಂಪ್.
ಸ ಆ, ಇದು ಹ್ಮ್. ಹಾಂ, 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 ಹಾಂ.
ಆಮೇಲೆ ನಮ್ಮದು ಐದು ಕೆ ಜಿ ಆದರೂ ತೊಗೊತಾರೆ, ಐವತ್ತು ಕೆ ಜಿ ಆದರೂ ಅಲ್ಲಿ ತೊಗೊತಾರೆ ಡೈಲಿ ಡೈಲಿ.
ಐದು ಕೆ ಜಿ ಆದರೂ. ಹಾಂ, ಹಾಂ. ಇದು ಶಿವಮೊಗ್ಗದಲ್ಲೇನಾ ಸರ್?
ಕ್ಯಾಂಪ್ ಶಿವಮೊಗ್ಗ ಕ್ಯಾಂಪ್ಕೋ, ಹ್ಞೂ ಶಿವಮೊಗ್ಗ ಕ್ಯಾಂಪ್ಕೋ
ಹಾಂ, ಹಾಂ. ಅಂದರೆ ಇದು ಮುಖ್ಯವಾದ ಕಚೇರಿ ಇರೋದು ಮಂಗಳೂರಲ್ಲಿ.
ಮಂಗಳೂರಲ್ಲಿ. ಶಿವಮೊಗ್ಗ ಕ್ಯಾಂಪ್ಕೋದಲ್ಲಿ ಮಂಗಳೂರಿಂದ ಆರ್ಡರ್ಸ್ ಬರುತ್ತೆ ನಂಗೆ.
ಹಾಂ. ಹ್ಮ್, ಹ್ಮ್.
ಶಿವಮೊಗ್ಗ ಕ್ಯಾಂಪ್ಕೋದು ಕಾಂಟ್ಯಾಕ್ಟ್ ನಮಗೆ, ಶಿವಮೊಗ್ಗ ಕ್ಯಾಂಪ್ಕೋದಲ್ಲೇ ಇದು ಮಾಡೋದು ನಾವು, ವ್ಯವಹಾರ ಮಾಡೋದು.
ಹ್ಮ್, ಹ್ಮ್, ಹ್ಮ್. ವ್ಯವಹಾರ ಮಾಡೋದು.
ಹ್ಞೂ
ಹ್ಮ್, ಹ್ಮ್, ಹ್ಮ್.
ಒಟ್ಟಾರೆಯಾಗಿ ಎಷ್ಟು ಲಾಭ ನಿರೀಕ್ಷಿಸುತ್ತೀರಿ ಸರ್?
ಕ್ರಾಪ್ ಚೆನ್ನಾಗಿ ಮಾಡಿದ್ರೆ, ಅಡಿಕೆ ಇಂಟರ್ ಕ್ರಾಪ್ ಎಲ್ಲ ಮಾಡಿದ್ರೆ ಒಂದು ಮೂರ್ನಾಲ್ಕು ಲಕ್ಷ, ಮೂರು ಲಕ್ಷ ಅಂತೂ ಉಳಿಸ್ಬೋದು ಕ್ಲೀನ್ ಎಕರೆಗೆ ಆರಾಮಾಗಿ ಉಳಿಸ್ಬೋದು.
ಒಂದು ಎಕರೆಗೆ ಅಂತೀರಾ? ಹಾ. ಹ್ಮ್.
ಬಟ್ ಅದೇ ಅದು ಡಿಪೆಂಡ್ಸ್ the rate, ಆಮೇಲೆ ಕ್ರಾಪು.
ಹಾ. ಕ್ರಾಪು.
ಕೆಲವು ಟೈಮ್ ಏನಾಗುತ್ತೆ ಅಂದರೆ ಮರಗಳೇ ಹೋಗ್ತದೆ, ಇವೆಲ್ಲ ಕ್ರಾಪ್ ಡ್ರಾಪ್ ಆಗುತ್ತೆ.
ಹ್ಮ್. ಹ್ಮ್.
ಒಂದು ಎರಡೂವರೆ ಮೂರು ಲಕ್ಷ ಆರಾಮಾಗಿ ಉಳಿಸ್ಬೋದು ಇಂಟರ್ ಕ್ರಾಪಿಂಗ್ ಮಾಡಿದರೆ.
ಹ್ಮ್. ಹಾ. ಇಂಟರ್ ಕ್ರಾಪಿಂಗ್ ಮಾಡಿದ್ರೆ.
ಹೌದು.
ಹಾ ಹಾ ಹಾ. ಒಳ್ಳೇದು ಸುಂದರೇಶ್ ಬಿ ಎಂ ಅವರೇ, ಇದುವರೆಗೆ ತಾವು ತಮ್ಮ ಆ, ಕೃಷಿಯ ಅನುಭವ ಜೊತೆಗೆ ಈ ನರ್ಸರಿಯ ಒಂದು ನಿರ್ವಹಣೆ ಕೂಡ, ವಿವಿಧ ಬೆಳೆಗಳನ್ನು ತಾವು ನರ್ಸರಿಯ ಒಂದು ಇದರಲ್ಲಿ ಕಸಿ ಮಾಡಿ ಆಮೇಲೆ ಅದರ ಒಂದು ಅಭಿವೃದ್ಧಿಗೆ ಸಸ್ಯ ಅಭಿವೃದ್ಧಿಗಳನ್ನು ಮಾಡ್ತಾ ಇದ್ದೀರಾ. ಮಾಡಿಕೊಂಡು ಈ ಒಂದು ಪರಿಸರದಲ್ಲಿ ಬೇರೆ ರೈತರಿಗೂ ಕೂಡ ತಾವು ಆ, ಪ್ರೇರಣೆಯಾಗಿ, ಬೇರೆ ರೈತರಿಗೂ ಕೂಡ ತಾವು ಮಾದರಿಯಾಗಿ ಇದು ಒಂದು ಮಿನಿ ಕೃಷಿ ಪಾಠಶಾಲೆ ಥರ ತಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ಮುಂದಿನ ನಿಮ್ಮ ಆ, ದಿನಗಳು ಕೂಡ ಇನ್ನೂ ಹೆಚ್ಚಿನ ಒಂದು ಈ ಕೃಷಿಯಲ್ಲಿ ಮತ್ತೆ ಈ ಮುಂದಿನ ಒಂದು ಯೋಜನೆಗಳು ಸಫಲವಾಗಲಿ ಅಂತ ಹೇಳಿ ನಾವು ಕೂಡ ನಮ್ಮ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಹಾರೈಸುತ್ತಾ, ಆ, ಹೆಚ್ಚಿನ ಒಂದು ಮಾಹಿತಿ ತಮ್ಮಿಂದ ಪಡೆಯುವುದಾದರೆ ಅಥವಾ ರೈತರು ಸಸಿಗಳನ್ನ ತಗೊಳ್ಬೇಕಾದ್ರೆ ಅಥವಾ ಇಲ್ಲಿ ಬಂದು ನೋಡಿ ಅವರು ಕೂಡ ತಮ್ಮ ಹಾಗೇನೆ ಆ, ವಿಧಾನಗಳನ್ನ ಅಳವಡಿಸ್ಕೊಳ್ಳೋದಾದ್ರೆ ತಮ್ಮ ದೂರವಾಣಿ ಸಂಖ್ಯೆ.
ನಂದು mobile number nine four eight two five double three one double two, Gagana nursery farm.
ಧನ್ಯವಾದ ಸರ್.
ನಮಸ್ಕಾರ.